ನಮಸ್ತೆ ಪ್ರಿಯ ವೀಕ್ಷಕರಿಗೆಲ್ಲ ARADHYA ASTRO YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯರಾಜ್. ಈ ದಿನ ನಾವು ವಿಶೇಷವಾಗಿ ಒಂದು ಜಾತಕದಲ್ಲಿ ನೋಡಿ, ನಾವು ಸುಖ ಜೀವನ ಬೇಕು, ಕಷ್ಟಪಡ್ಲಿಕ್ಕಿಲ್ಲ, ಹಣ ಬರಬೇಕು, ಅಭಿವೃದ್ಧಿ ಆಗ್ಬೇಕು ಎಲ್ಲ ಹೇಳ್ತೇವೆ. ಬಟ್ ಜಾತಕದಲ್ಲಿ 6 ಮನೆಗಳು ಆ ರೀತಿಯಾಗಿರ್ತವೆ, ನಿಮಗೆ ಯಾವಾಗಲೂ ಕೂಡ ಸಮಸ್ಯೆಯನ್ನು ಕ್ರಿಯೇಟ್ ಮಾಡ್ತಾ ಇರ್ತವೆ. ಒಂದು ವೇಳೆ ಅದನ್ನ ನಿಮಗೆ ಕಂಟ್ರೋಲ್ ಮಾಡಲಿಕ್ಕೆ ಬರುತ್ತೆ, ಅದನ್ನ ನಿಭಾಯಿಸ್ಲಿಕ್ಕೆ ಬರುತ್ತೆ ಆ 6 ಮನೆಗಳನ್ನ, 6 ಭಾವಗಳನ್ನ. ಆವಾಗ ಲೈಫು ಮೇ ಬಿ ಜಿಂಗಾಲಾಲ ಆಗ್ಬೋದು. ಆವಾಗ ಆ ಲೈಫಲ್ಲಿ ನಿಮಗೆ ಏನು ದೊಡ್ಡ ಮಟ್ಟಕ್ಕೆ ಸಮಸ್ಯೆ ಬರಬೇಕು, ಮೇ ಬಿ ಬರಲಿಕ್ಕೆ ಕೂಡ ಇಲ್ಲ. ಹಾಗಾದ್ರೆ ಆ 6 ಭಾವಗಳು ಯಾವುದೆಲ್ಲ, ಅದನ್ನ ಕಂಟ್ರೋಲ್ ಮಾಡಲಿಕ್ಕೆ ನಮ್ಮಿಂದ ಸಾಧ್ಯತೆ ಉಂಟಾ, ಹೇಗೆ ಕಂಟ್ರೋಲ್ ಮಾಡ್ಬೋದು, ಇದರ ಬಗ್ಗೆ ಸ್ವಲ್ಪ ಸ್ವಲ್ಪ ಮಾತಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗುವುದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ ARADHYA ASTRO YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮವ್ರ ಜೊತೆ ಇದನ್ನ ಹಂಚಿಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಅದರ ಜೊತೆಗೆ ವಿಡಿಯೋವನ್ನು ಮೊದಲಿನಿಂದ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಲಿಕ್ಕೆ ಪ್ರಯತ್ನ ಮಾಡಿ. ಮಚ್ ಬೆಟರ್, ತುಂಬಾನೇ ಚೆನ್ನಾಗಿರುತ್ತೆ. ಓಕೆ, ಈಗ ಬಂದ್ಮೇಲೆ ಇಲ್ಲಿ ಒಂದು ನೈಸರ್ಗಿಕ ಜನ್ಮಗುಂಡಲಿಯನ್ನು ಹಾಕಿದ್ದೇನೆ ಮೇಷ ಲಗ್ನದಿಂದ. ಇದರಲ್ಲಿ ಜಾತಕದ ಎರಡನೇ ಮನೆ, ಓಕೆನಾ, ವೃಷಭ ರಾಶಿ, ಮತ್ತೆ ಜಾತಕದ ಏಳನೇ ಮನೆ, ಓಕೆನಾ, ಜಾತಕದ ಎರಡನೇ ಮನೆ, ಜಾತಕದ ಏಳನೇ ಮನೆ. ಇದನ್ನ ಮಾರಕ ಸ್ಥಾನ ಅಂತ ಕರಿತೇವೆ. ಎರಡನೇ ಮನೆ ಏಳನೇ ಮನೆಯನ್ನ ಮಾರಕ ಸ್ಥಾನ ಅಂತ ಕರಿತೇವೆ, ಓಕೆನಾ. ಒಂದು ನೆಕ್ಸ್ಟ್ ಏನಾಗುತ್ತೆ, ಜಾತಕದಲ್ಲಿ ಆರನೇ ಮನೆ ಕನ್ಯಾ ರಾಶಿ, ಓಕೆನಾ. ಆ ನಂತರ ಜಾತಕದ ಎಂಟನೇ ಮನೆ ವೃಶ್ಚಿಕ ರಾಶಿ, ಆ ನಂತರ ಜಾತಕದ ವ್ಯಯಸ್ಥಾನ ಮೂರನೇ ಮನೆ ಮೀನರಾಶಿ. ಆರನೇ ಮನೆ, ಎಂಟನೇ ಮನೆ, 12ನೇ ಮನೆ, 6, 8, 12, ಓಕೆನಾ. ಇದನ್ನು ದುಸ್ಥಾನ ಅಂತ ಕರಿತೇವೆ. ಎಲ್ಲೋ ಒಂದ್ ಕಡೆ ಇವುಗಳು ಕೂಡ ಎಲ್ಲೋ ಒಂದ್ ಕಡೆ ಸಮಸ್ಯೆ ಕ್ರಿಯೇಟ್ ಮಾಡ್ತಾ ಇರ್ತದೆ, ಇದನ್ನು ದುಸ್ಥಾನ ಅಂತ ಕರಿತೇವೆ. ಆ ನಂತರ ಪ್ರತಿ ಜಾತಕಕ್ಕೂ ಕೂಡ ಒಂದು ಬಾಧಸ್ಥಾನ ಇರುತ್ತೆ. ಚರ, ಸ್ಥಿರ, ದ್ವಿಸ್ವಭಾವ ರಾಶಿಗಳಿಗೆ ಬೇರೆ ಬೇರೆ ರೀತಿಯ ಬಾಧಸ್ಥಾನ ಬರುತ್ತೆ, ಓಕೆನಾ. ಹಾಗಾದ್ರೆ ಒಂದು ಎಲ್ಲಿ ಹೋಯ್ತು, ಒಂದು ರಾಶಿ ಒಂದು ಭಾವ ಬಾಧಸ್ಥಾನಕ್ಕೆ ಸಂಬಂಧಪಟ್ಟಂತೆ, ಓಕೆನಾ. ಹಾಗಾದ್ರೆ ಜಾತಕದಲ್ಲಿ ಎಷ್ಟು ಭಾವಗಳು ತೊಂದರೆಗೊಳಗಾಯ್ತು? 6 ಭಾವಗಳಿಗೆ ಸಮಸ್ಯೆ ಉಂಟು. 6 ಭಾವಗಳನ್ನ ನಿಭಾಯಿಸಬೇಕಾದಂತ ಅನಿವಾರ್ಯತೆ ಉಂಟು. ನೀವೆಣಿಸ್ಕೊಳ್ಳಿ, 6 ಭಾವಗಳನ್ನು ನಿಭಾಯಿಸಲಿಕ್ಕೆ ನಿಮ್ಮಿಂದ ನಮ್ಮಿಂದ ಸಾಧ್ಯನಾ? ಒಂದು ವೇಳೆ ಸಾಧ್ಯ ಆಯ್ತು ಅಂತ ಆಗ ಮೇ ಬಿ ನಿಮ್ಗೆ ಬರ್ತಕ್ಕಂತಹ ದೊಡ್ಡ ದೊಡ್ಡ ಮಟ್ಟಿಗೆ ಕಷ್ಟಗಳು, ಸೋಲುಗಳು ನಿಮ್ಮನ್ನ ಬಾಧಿಸುವುದಿಲ್ಲ. ಬಹಳ ಒಳ್ಳೆ ರಿಸಲ್ಟ್ ಅನ್ನು ನಿಮ್ಮ ಪಾಲಿಗೆ ಕೊಡುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ ಅಂತ ಹೇಳ್ತೇನೆ. ನಾನು ಅದರ ಟೆಕ್ನಿಕ್ ಅನ್ನು ಹೇಳಿಕೊಡ್ತೇನೆ, ಸಾಧ್ಯ ಆದ್ರೆ ನೀವು ಅದನ್ನು ಫಾಲೋ ಮಾಡಿ ನೋಡಿ, ತುಂಬಾ ತುಂಬಾ ಫೇವರೇಬಲ್ ಆಗುತ್ತೆ. ಈಗ ನೋಡಿ, ಜಾತಕದಲ್ಲಿ ಎರಡನೇ ಮನೆ, ಅದನ್ನ ಮಾರಕ ಸ್ಥಾನ ಅಂತ ಕರಿತೇವೆ. ಯಾಕೆ ಕರಿತೇವೆ? ಯಾಕಂದ್ರೆ ಎರಡನೇ ಮನೆ ಏನು? ಎರಡನೇ ಮನೆ ಬಂದು ನಿಮ್ಮ ಧನಸ್ಥಾನ, ವಾಣಿಸ್ಥಾನ, ಕುಟುಂಬ ಸ್ಥಾನ, ಅದರ ಆಧಿಪತ್ಯ ಶುಕ್ರನಿಗಿರುವಂಥದ್ದು. ಇಲ್ಲಿ ವಿಶೇಷವಾಗಿ ಏನನ್ನ ಹೇಳಲ್ಪಟ್ಟಿದ್ದಾರೆ ನೋಡಿ, ಬೇರೆ ಬೇರೆ ರೀತಿಯ ಒಂದು ವ್ಯಾಖ್ಯಾನಗಳಿವೆ ಮಾರಕ ಸ್ಥಾನ ಯಾಕೆ ಅಂತ. ಅದರಲ್ಲಿ ಒಂದು ವ್ಯಾಖ್ಯಾನ ಹೀಗೆ ಕೂಡ ಉಂಟು, ಅದನ್ನ ನಿಮ್ಮ ಮುಂದೆ ಇಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಎರಡನೇ ಮನೆಯ ವಿಚಾರಗಳನ್ನ ಹಣಕಾಸು, ಕುಟುಂಬ, ವಿಚಾರಗಳನ್ನ ನೀವು ಯಾರ ಜೊತೆನೂ ಶೇರ್ ಮಾಡುವ ಹಾಗಿಲ್ಲ. ಅದನ್ನ ಎಷ್ಟು ಗುಪ್ತ ರೀತಿಯಲ್ಲಿ ಇಟ್ಕೊಳ್ತೀರಾ ಅಷ್ಟು ನೀವು ಸೇಫ್ ಆಗಿರ್ತೀರಾ. ಒಂದು ವೇಳೆ ನಿಮ್ಮ ದುಡ್ಡಿನ ವಿಚಾರ ಬೇರೆಯವ್ರ ಜೊತೆ ಹೇಳ್ಕೊಂಡ್ರಿ, ಕುಟುಂಬದ ವಿಚಾರ ಬೇರೆಯವ್ರ ಜೊತೆ ಹೇಳ್ಕೊಂಡ್ರಿ, ನಿಮ್ಮ ಮಾತಿನಲ್ಲಿ ನೀವು ಕಂಟ್ರೋಲ್ ಇಟ್ಕೊಳ್ಳಿಲ್ಲ, ನಿಮ್ಮ ಮಾತಿನಲ್ಲಿ ನೀವು ಎಲ್ಲೋ ಒಂದ್ ಕಡೆ ವ್ಯತ್ಯಯಗಳನ್ನು ಉಂಟು ಮಾಡಿದ್ರಿ, ಮರ್ಯಾದೆ ಚೌಕಟ್ಟನ್ನು ಮೀರಿ ಹೋದ್ರಿ, ತೋ ಎರಡನೇ ಮನೆ ತೊಂದರೆಗೊಳಗಾಗುತ್ತೆ. ಇದರ ಮುಖಾಂತರ ಏನಾಗುತ್ತೆ, ದುಡ್ಡಿನ ವಿಚಾರ ಸಮಸ್ಯೆಗೊಳಗಾಗುತ್ತೆ, ಕುಟುಂಬದ ವಿಚಾರ ಸಮಸ್ಯೆಗೊಳಗಾಗುತ್ತೆ. ಯಾವ ರೀತಿ ದುಡ್ಡಿನಲ್ಲಿ ಅಭಿವೃದ್ಧಿ ಬರಬೇಕು ಅದು ಬರಕ್ಕೆ ಬಿಡೋದಿಲ್ಲ. ಹಾಗಾದ್ರೆ ಇವತ್ತಿಂದ ನೆನ್ಪಿಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಕುಟುಂಬದ ವಿಚಾರಗಳನ್ನ, ನಿಮ್ಮ ದುಡ್ಡಿನ ವಿಚಾರಗಳನ್ನ, ಪರ್ಸನಲ್ ವಿಚಾರಗಳನ್ನ ಯಾರ ಜೊತೆ ಕೂಡ ಶೇರ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಅನ್ಯಥಾ ಪ್ರಾಬ್ಲಮ್ ನಿಮ್ಮನ್ನ ಬಾಧಿಸದೆ ಬಿಡುವುದಿಲ್ಲ. ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಮಾತಾಡ್ಬೇಕಾದ್ರೆ 100 ಬಾರಿ ಯೋಚನೆ ಮಾಡಿ ಮಾತಾಡಿ, ಯಾರ ಜೊತೆ ಕೂಡ ಮಾತಾಡೋದಾದ್ರೂ ಕೂಡ. ಆವಾಗ ಕೂಡ ಏನಾಗುತ್ತೆ, ಇದು ಸೇಫ್ ಆಗಿರ್ತದೆ, ದುಡ್ಡಿನ ವಿಚಾರದಲ್ಲಿ ಬರ್ತಕ್ಕಂಥ ಸಮಸ್ಯೆ ನಿಮಗೆ ಕಾಡುವುದಿಲ್ಲ. ಸೆಕೆಂಡ್ ಏನಾಗುತ್ತೆ, ಏಳನೇ ಮನೆ, ಲಗ್ನಕ್ಕೆ ಏಳನೇ ಮನೆ ಅಲ್ವಾ, ಅಲ್ಲಿ ತುಲಾರಾಶಿ ಇದೆ. ಅಲ್ಲಿರುವ ಸಂಬಂಧಗಳೇನು ಗಂಡ ಹೆಂಡತಿ ಸಂಬಂಧ, ಪಾರ್ಟ್ನರ್ಶಿಪ್ ಸಂಬಂಧ, ನಿಮ್ಮ ಲೈಫ್ ಪಾರ್ಟ್ನರ್ ಅಲ್ಲಿರ್ತಾರೆ. ಅದಕ್ಕೆ ಗಂಡ ಮತ್ತೆ ಹೆಂಡತಿ, ಹೆಂಡತಿ ಗಂಡನ ವಿಚಾರ, ಗಂಡ ಹೆಂಡತಿಯ ವಿಚಾರ ಹೊರಗಡೆ ಹೇಳಿಕೊಳ್ಳುವಂತಿಲ್ಲ. ಅದನ್ನು ಎಷ್ಟು ಗುಪ್ತ ರೀತಿಯಲ್ಲಿ ಇಟ್ಕೊಳ್ತೀರಾ ನಿಮ್ಮ ಸಂಬಂಧಗಳನ್ನ. ನೀವಿಬ್ರೇ, ಗಂಡ ಮತ್ತೆ ಹೆಂಡತಿ ಇಬ್ರೇ, ಬೇರೆ ಯಾರು ಕೂಡ ಅಲ್ಲಿ ಎಂಟ್ರಿ ಇಲ್ಲ ಯಾರಿಗೂ ಕೂಡ. ಅಥವಾ ಗಂಡನ ವಿಚಾರವನ್ನ ಆಫೀಸಲ್ಲಿ ಹೋಗಿ ಯಾರ ಜೊತೆನೂ ಮಾತಾಡೋದು, ನನ್ನ ಗಂಡ ಹಾಗೆ ನನ್ನ ಗಂಡ ಹೀಗೆ, ತೋ ನಿಮ್ಮನ್ನ ಮಿಸ್ಯೂಸ್ ಮಾಡ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ ಹೆಂಗಸರನ್ನ 100% ಅದು. ಆನಂತರ ಗಂಡಸರು ಹೆಂಗಸರ ಬಗ್ಗೆ ಹೋಗಿ ಏನೋ ಅವರ ನನ್ನ ಹೆಂಡತಿಗೆ ನನ್ನ ಹೆಂಡತಿ ಹಾಗೆ ಅಂತ ಮಾತಾಡೋದು, ತೋ ನಿಮ್ಮ ತನವನ್ನೇ ನೀವು ಕಳ್ಕೊಳ್ತೀರಾ. ಅದಕ್ಕೆ ಈ ಎರಡು ಪಾರ್ಟ್ಗಳನ್ನ, ಶುಕ್ರನ ಸ್ಥಾನಗಳನ್ನ ಮಾರಕ ಸ್ಥಾನ ಅಂತ ಕರೆದಿದ್ದಾರೆ. ಯಾಕೆ ಮಾರಕ ಸ್ಥಾನ? ಯಾಕಂದ್ರೆ ನೀವು ಆ ರೀತಿಯಾಗಿ ಶೇರ್ ಮಾಡಿದಾಗ ಮಾರಕ, ಅನ್ಯತಾ ಆಗಲ್ಲ. ಅನ್ಯತಾ ಅದನ್ನ ರಹಸ್ಯಮಯವಾಗಿ ಇಟ್ಕೊಂಡ್ರಿ, ಗುಪ್ತ ರೀತಿಯಲ್ಲಿ ಇಟ್ಕೊಂಡ್ರಿ, ಅದರ ಬಗ್ಗೆ ಮಾತಾಡ್ಲಿಕ್ಕೆ ಹೋಗ್ಲಿಲ್ಲ, ಗಂಡ ಹೆಂಡತಿ ಮಾತ್ರ, ಇಬ್ರು ಮಾತ್ರ ಅಲ್ಲಿ, ಬೇರೆ ಯಾರಿಗೂ ಎಂಟ್ರಿನೇ ಇಲ್ಲ, ಆವಾಗ ಅದು ಯಾವುದೇ ರೀತಿ ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡಲ್ಲ. ಆವಾಗ ನಿಮ್ಗೆ ಅದು ಸಮಸ್ಯೆಯನ್ನ ಕ್ರಿಯೇಟ್ ಮಾಡಲ್ಲ. ಇಲ್ಲಾಂದ್ರೆ ನಿಮ್ಗೆ ಎಕ್ಸ್ಟ್ರಾ ಮೆರಿಟಲ್ ಅದು ಇದು ಎಲ್ಲ ಬಂದು ಎಲ್ಲೋ ಒಂದ್ ಕಡೆ ಕಲಸು ಮಲೋಗರ ಆಗ್ಬೋದು ನಿಮ್ಮ ಜೀವನ. ಸೊ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ನೋಡ್ಕೊಳ್ಳಿ, ದುಸ್ಥಾನ. ಆರನೇ ಮನೆಯನ್ನು ದುಸ್ಥಾನ ಅಂತ ಕರಿತೇವೆ. ಓಕೆ, ಆರನೇ ಮನೆಯಲ್ಲಿ ಬರುವಂತ ನ್ಯಾಚುರಲ್ ರಾಶಿ ಕನ್ಯಾ ರಾಶಿ. ಈ ಮನೆಯಲ್ಲಿ ಏನು ವಿಶೇಷತೆ ಉಂಟು ನೋಡಿ, ಇದು ಯಾವುದಕ್ಕೆ ಸಂಬಂಧಪಟ್ಟಂತೆ? ರೋಗ, ಋಣ, ರಿಪು, ಸೇವೆ. ಏನು ರೋಗ, ಋಣ, ರಿಪು, ಸೇವೆಗೆ ಸಂಬಂಧಪಟ್ಟಂತೆ ಈ ಭಾವ ಕೆಲಸ ಮಾಡುತ್ತೆ. ಈ ಭಾವದಲ್ಲಿ ಇರತಕ್ಕಂಥ ವಿಶೇಷತೆ ಏನುಂಟು ಅದನ್ನು ನೋಡ್ಕೊಳ್ಳಿ. ಈ ಭಾವದಲ್ಲಿ ಬಹಳ ವಿಶೇಷ ರೀತಿಯಲ್ಲಿ ಇದು ಪಾರದರ್ಶಕವಾಗಿರ್ಬೇಕಂತ ಹೇಳ್ತಾರೆ. ಅದು ಸೇವೆಗೆ ಸಂಬಂಧಪಟ್ಟಂತೆ ಕೆಲಸ ಮಾಡ್ತದೆ. ಎಲ್ಲಾ ನಿಮ್ಮ ನಡವಳಿಕೆಗಳು, ಎಲ್ಲಾ ರೀತಿಯ ನಿಮ್ಮ ವ್ಯವಹಾರಗಳು ಪಾರದರ್ಶಕವಾಗಿರ್ಬೇಕು. ಏನು ಪಾರದರ್ಶಕವಾಗಿರ್ಬೇಕು ಅಂತದ್ದು ಕತೆ ಹೇಳ್ತಾ ಉಂಟು. ಹಾಗಾದ್ರೆ ನಿಮ್ಮ ದೈನಂದಿನ ಕೆಲಸ ಕಾರ್ಯಗಳಲ್ಲಿ ಪಾರದರ್ಶಕತೆಯನ್ನ ಅಳವಡಿಸ್ಕೊಳ್ಳಿ. ಪ್ರತಿಯೊಂದರಲ್ಲಿ ಕೂಡ ಪಾರದರ್ಶಕತೆ ಬೇಕು. ಅದಕ್ಕೆ ಕನ್ಯಾ ರಾಶಿ ಕೆಲಸ ಮಾಡಬೇಕು. ಆಡಿಟ್ ಮಾಡುವಂತ ರಾಶಿ ಕನ್ಯಾ ರಾಶಿ ಅಂದ್ರೆ ನಿಮ್ಮ ಆರನೇ ಮನೆ ದುಸ್ಥಾನ, ಆಡಿಟ್ ಮಾಡುವಂಥದ್ದು. ಆರನೇ ಮನೆ ಬಂದು ನಿಮ್ಮ ಡೈಲಿ ರುಟೀನ್ ಅದು ಆರನೇ ಮನೆ.
ಬೆಳಿಗ್ಗೆ ಎದ್ದು ಏನು ಮಾಡ್ತೀರಾ, ಸಂಜೆವರೆಗೆ ಏನು ಮಾಡ್ತೀರಾ, ಯಾವ ಹೊತ್ತಿಗೆ ಮಲಗ್ತೀರಾ, ಆಫೀಸಲ್ಲಿ ಏನು ಮಾಡ್ತೀರಾ, ಡೈಲಿ ರೊಟೀನ್ ಅಂತ ಏನು ಅದು ಆರನೇ ಮನೆ. ಆರನೇ ಮನೆ ಬಂದು ಬಹಳ ವಿಶೇಷವಾಗಿ ಪ್ರಾಕ್ಟಿಕಲ್ ನಾಲೆಜ್ ಅದು. 12ನೇ ಮನೆ ನಂಬಿಕೆ. ಆರನೇ ಮನೆಯಲ್ಲಿ ನಂಬಿಕೆ ನಡೆಯುವುದಿಲ್ಲ, ಪ್ರಾಕ್ಟಿಕಲ್ ಆಗಿರುವಂಥದ್ದು ಎಲ್ಲವೂ ಕೂಡ ಲೆಕ್ಕಾಚಾರಗಳ ಮುಖಾಂತರ ಹೋಗುವಂಥದ್ದು, ಆಡಿಟ್ ಮಾಡುವಂಥದ್ದು. ಹಾಗಾದ್ರೆ ಅಲ್ಲಿ ಏನಿರಬೇಕು? ಅಲ್ಲಿ ಪಾರದರ್ಶಕತೆ ಇರಬೇಕಾಗುತ್ತೆ, ಪ್ರತಿಯೊಂದುಗಳು ಓಪನ್ ಅಪ್ ಆಗಿರ್ಬೇಕಾಗುತ್ತೆ. ನೀವು ಬೇರೆಯವ್ರ ಜೊತೆಗೆ ಬಹಳ ಪಾರದರ್ಶಕ ರೀತಿಯಲ್ಲಿ ಬೆರಿಬೇಕಾಗುತ್ತೆ. ಇಲ್ಲಿ ರಹಸ್ಯಗಳು ಕೆಲಸನೇ ಮಾಡಲ್ಲ. ಯಾವುದೇ ರಹಸ್ಯ ಎಲ್ಲಿಡ್ಬೇಕು ಅಲ್ಲಿ ಇಡ್ಬೇಕು, ಇಲ್ಲಿ ರಹಸ್ಯಗಳು ಆಗುವುದಿಲ್ಲ. ಇಲ್ಲಿ ಒಂದು ಕಡೆ ಲೆಕ್ಕಪತ್ರಗಳನ್ನು ರಹಸ್ಯವಾಗಿ ಇಟ್ಕೊಂಡ್ರಿ ನಾಳೆ ನಿಮ್ಗೆ ಎಲ್ಲೊಂದ್ ಕಡೆ ಇಡಿ ಅವ್ರು ರೇಡ್ ಮಾಡ್ಬೋದು ಅಲ್ವಾ? ಎಲ್ಲೊಂದ್ ಕಡೆ ನಿಮ್ಗೆ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ರೇಡ್ ಆಗ್ಬೋದು, ಮನೆಯಲ್ಲಿ ಪ್ರಾಬ್ಲಮ್ ಕ್ರಿಯೇಟ್ ಆಗ್ಬೋದು. ಯಾಕೆ ಆಡಿಟ್ ಮಾಡಿಸಿಲ್ಲ, ಅದೇನು ಟ್ಯಾಕ್ಸ್ ಕಟ್ಟಬೇಕು ಕಟ್ಟಲಿಲ್ಲ, ಅದಕ್ಕೆ ಪ್ರಾಬ್ಲಮ್ ಆಯ್ತು. ಅದಕ್ಕೋಸ್ಕರ ಅದು ಮಾಡ್ಲಿಕ್ಕೇನೆ ಇಲ್ಲ. ಕರೆಕ್ಟಾಗಿ ನಿಮ್ಮ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಫೈಲನ್ನು ಮಾಡಲೇಬೇಕು ನೀವು. ಭಲೆ ನೀವು ಸ್ಯಾಲ್ರಿ ತಗೊಳ್ತಾ ಇದ್ದೀರಾ, ನಿಮ್ಗೇನು ತೆರಿಗೆ ಕಟ್ಟಬೇಕಂತೇನಿಲ್ಲ, ಆದ್ರೂ ಕೂಡ ನಾನು ಹೇಳ್ತೀನಿ 0 ಪಾಯಿಂಟಲ್ಲಿ ಅದನ್ನ ಮಾಡ್ಕೊಳ್ಳಿ, ಇನ್ಕಮ್ ಟ್ಯಾಕ್ಸ್ ಫೈಲ್ ರಿಟರ್ನ್ ಮಾಡ್ಕೊಂಡಿಡಿ. ಆವಾಗ ನಿಮ್ಮ ಆರನೇ ಮನೆ ಬಹಳ ಚೆನ್ನಾಗಿ ಕೆಲಸ ಮಾಡುತ್ತೆ. ಇನ್ನು ಯಾರಿಗೆಲ್ಲ ಟ್ಯಾಕ್ಸ್ ಕಟ್ಟಲಿಕ್ಕೆ ಅವ್ರು ಟ್ಯಾಕ್ಸ್ ಕಟ್ಟಿಕೊಂಡು ರಿಟರ್ನ್ ಫೈಲ್ ಮಾಡಿ, ಅವ್ರಿಗೂ ಬಹಳ ಫೇವರಬಲ್ ಕೆಲಸವನ್ನು ಅದು ಮಾಡಿಯೇ ಮಾಡುತ್ತೆ. ಅದರ ಜೊತೆಗೆ ಪಾರದರ್ಶಕತೆ, ಇಲ್ಲಿಯ ವಿಶೇಷತೆ ಬಹಳ ಪಾರದರ್ಶಕ, ಅದನ್ನ ನೀವು ನಿಭಾಯಿಸಲಿಕ್ಕೆ ಪ್ರಯತ್ನ ಮಾಡಿ, ಓಪನ್ ಅಪ್ ಆಗಿರ್ಲಿಕ್ಕೆ ಪ್ರಯತ್ನ ಮಾಡಿ, ಡೈಲಿ ರೊಟೀನನ್ನು ಬಹಳ ಚೆನ್ನಾಗಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಎಲ್ಲ ರೀತಿಯ ಸಣ್ಣ ಸಣ್ಣ ವಿಚಾರಗಳಲ್ಲಿ ಗಮನ ಕೊಡಿ, ಸಣ್ಣ ಸಣ್ಣ ಲೆಕ್ಕಾಚಾರಗಳನ್ನು ಕೂಡ ನಿಮ್ಮ ಲೈಫಲ್ಲಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಒಂದು ಸಣ್ಣ ಪುಸ್ತಕ ಇಟ್ಕೊಂಡು ಸಣ್ಣ ಸಣ್ಣ ಲೆಕ್ಕಾಚಾರಗಳನ್ನು ಬರೀಲಿಕ್ಕೆ ಪ್ರಯತ್ನ ಮಾಡಿ. ಯಾರಿಗೆ ದುಡ್ಡು ಕೊಟ್ರಿ, ಎಲ್ಲಿಂದ ದುಡ್ಡು ಬಂತು, ಎಲ್ಲಿಗೆ ದುಡ್ಡು ಹೋಯ್ತು, ಖರ್ಚು ಎಷ್ಟಾಯ್ತು, ಎಲ್ಲವನ್ನು ಕೂಡ ಬರೆದಿಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಕೆಲವರಲ್ಲಿ ಡೈರಿ ಬರೀತಾರಲ್ವಾ, ಸೊ ಅದು ಡೈರಿ ಬರೆಯುವಂಥದ್ದು ಆರನೇ ಮನೆ ಅಲ್ವಾ? ಅದನ್ನ ಮಾಡಿದಾಗ ಏನಾಯ್ತು ಈಗ ನಿಮ್ಗೆ ಯಾವ ರೀತಿಯಲ್ಲಿ ಅದು ರೋಗ, ಋಣ, ರಿಪು ಅರ್ಥ ಆಗುತ್ತಾ ನಿಮ್ಗೆ? ರೋಗ, ಅನಾರೋಗ್ಯ, ಋಣ, ಹಣಕಾಸಿನ ತೊಂದರೆ, ರಿಪು, ಶತ್ರುಕಾಟ ಬರ್ಬೇಕು, ಅದು ಬರಲ್ಲ. ಅಷ್ಟು ಪಾರ್ಟಲ್ಲಿ ಅದನ್ನು ನಿಭಾಯಿಸಲಿಕ್ಕೆ ಆಗುತ್ತಾ ನೋಡಿ. ಆವಾಗ ನಿಮ್ಗೆ ಅದೇನು ರೋಗ, ಋಣ, ರಿಪು ಬರ್ಬೇಕು ಅದು ಬರಲ್ಲ, ಆ ಪಾರ್ಟ್ ಕ್ಲಿಯರ್ ಆಗುತ್ತೆ. ಅಂತ ಸಮಸ್ಯೆಗಳು ನಿಮ್ಮನ್ನ ಕಾಡಲ್ಲ. ಒಂದು ವೇಳೆ ನೀವು ಮೋಸ ಮಾಡ್ಲಿಕ್ಕೆ ನೋಡಿದ್ರಿ, ಪಾರದರ್ಶಕವಾಗಿ ಇಲ್ಲ, ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ನಿಮ್ಗೆ ಪಾರದರ್ಶಕತೆಯನ್ನು ಯೂಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಅಲ್ಲಿ ಮೋಸ ನಡೀತಾ ಉಂಟು, ಅಲ್ಲಿ ಏನೋ ಒಂದು ಅಂಡರ್ ವರ್ಲ್ಡ್ ತರ ಅದೇನೋ ಒಂದು ನಡೀತಾ ಉಂಟಲ್ಲಿ, ಅದೇನೋ ಒಂದು ಮೋಸ ಇದೆ, ಅದು ಯಾರಿಗೋ ಮೋಸ ಆಗ್ತಾ ಉಂಟು ಅಲ್ವಾ? ಅಥವಾ ಫುಡ್ ಅಲ್ಲಿ ಮೋಸ ಮಾಡಿದ್ರಿ, ಅಥವಾ ಇನ್ನಿತರ ಯಾವುದೇ ವಿಚಾರದಲ್ಲಿ ಮೋಸ ಮಾಡಿದ್ರಿ, ತೋ ಇದು ನಿಮ್ಮನ್ನ ಕಾಡದೆ ಬಿಡುವುದಿಲ್ಲ. ಇವತ್ತಲ್ಲ ನಾಳೆ ನಿಮ್ಗೆ ಬಿಮಾರಂತೂ ಮಾಡಿಯೇ ಮಾಡುತ್ತೆ, ಹಾಸ್ಪಿಟಲೈಸ್ ಅಂತೂ ಮಾಡಿಯೇ ಮಾಡುತ್ತೆ, ಹಣಕಾಸೆಲ್ಲ ಅಲ್ಲಿಂದ ಹೊರಟೋಗುತ್ತೆ. ಇದನ್ನ ಅರ್ಥ ಮಾಡ್ಕೊಂಡು ತುಂಬಾ ಚೆನ್ನಾಗಿದೆ. ಹಾಗಾದ್ರೆ ಈಗ ಗೊತ್ತಾಯ್ತು ನಿಮ್ಗೆ ಆರನೇ ಮನೆ ಯಾವುದಕ್ಕೆ ಸಂಬಂಧಪಟ್ಟದ್ದು. ಆರನೇ ಮನೆ ಬಹಳ ವಿಶೇಷ ರೀತಿಯಲ್ಲಿ ಪಾರದರ್ಶಕತೆಗೆ ಸಂಬಂಧಪಟ್ಟಂತೆ, ಆನಂತರ ನಿಮ್ಮ ಡೈಲಿ ರೊಟೀನ್ಗೆ ಸಂಬಂಧಪಟ್ಟಂತೆ, ಆನಂತರದ ಆಡಿಟ್ಗೆ ಸಂಬಂಧಪಟ್ಟಂತೆ ಎಲ್ಲ ರೀತಿಯಲ್ಲೂ ಲೆಕ್ಕಾಚಾರಗಳನ್ನು ಬಹಳ ಚೆನ್ನಾಗಿ ಇಟ್ಕೊಳ್ಬೇಕು, ಮೇಂಟೈನ್ ಮಾಡ್ಬೇಕಂತ ಒಂದು ಇಂಡಿಕೇಶನ್ ಇದೆ. ನಿಮ್ಮನ್ನು ನೀವೇ ಪಾರದರ್ಶಕ ರೂಪದಲ್ಲಿ ನೀವು ಬೇರೆಯವರಿಗೆ ತೋರಿಸ್ಕೊಳ್ಬೇಕಾದಂತಹ ಅನಿವಾರ್ಯತೆ ಉಂಟು ಅಂತ ಹೇಳ್ತೇನೆ. ಅದನ್ನು ಮಾಡಿದಾಗ ಆರನೇ ಮನೆಯಲ್ಲಿ ಬರ್ತಕ್ಕಂತಹ ಅದೇನು ಸಮಸ್ಯೆ ಇದೆ, ಅದೇನು ಪ್ರಾಬ್ಲಮ್ ಇದೆ ನಿಮ್ಮ ಪಾಲಿಗಂತೂ ಡೆಫಿನೆಟ್ ಆಗಿ ಬರಲ್ಲ.
100% ಲೈಫನ್ನು ಗೆಲ್ಲುವಂತ ಯೋಗ ಭಾಗ್ಯ, ಅದು ಕೂಡ ನಿರೋಗಿ ಕಾಯ. ಏನು ನಿರೋಗಿ ಕಾಯ ನಿಮ್ಮದಾಗುವ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಅಂತ ಹೇಳ್ತೇನೆ. ತುಂಬಾನೇ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಬಂದ್ಬೇಡ ಜಾತಕದ ಎಂಟನೇ ಮನೆ, ಇದನ್ನ ಕೂಡ ದುಸ್ಥಾನ ಅಂತ ಕರಿತೇವೆ. ಇದು ಆಯುಷ್ಯಕ್ಕೆ ಸಂಬಂಧಪಟ್ಟಂತೆ ಕೆಲಸ ಮಾಡುತ್ತೆ. ನೋಡಿ, ಎಂಟನೇ ಮನೆ ಏನಿದೆ ಅದು ಬಿಹೈಂಡ್ the scene, ಪರದೆಯ ಹಿಂದ್ಗಡೆ, ಪರದೆಯ ಹಿಂದ್ಗಡೆಯ ಘಟನೆಗಳು. ಪರದೆಯ ಹಿಂದ್ಗಡೆ ಏನಾಗ್ತಾ ಉಂಟು ಗೊತ್ತಿಲ್ಲ, ಬಟ್ ಘಟನೆ ಘಟಿಸ್ತದೆ. ಸಡನ್ ಡೆತ್ ಆಗ್ಬೋದು, ಸಡನ್ ಆಗಿ ನಿಮಗೆ ತೊಂದರೆಗಳು ಕ್ರಿಯೇಟ್ ಆಗ್ಬೋದು, ಸಡನ್ ಆಗಿ ಆಕ್ಸಿಡೆಂಟ್ ಆಗ್ಬೋದು, ಯಾರೋ ನಿಮಗೆ ಬೈದು ನಿಮ್ಮನ್ನ ಕೆಳಗಡೆ ಹಾಕ್ಬೋದು. ಅಂತ ಒಂದು ಪಾರ್ಟ್ ನಿಮ್ಮ ಎಂಟನೇ ಮನೆ. ಎಂಟನೇ ಮನೆಯನ್ನ ರಂಧ್ರ ರಾಶಿ ಅಂತ ಕರಿತೇವೆ, ವಿಸರ್ಜನಾ ರಾಶಿ ಅಂತ ಕೂಡ ಕರಿತೇವೆ. ಆನಂತರ ಎಂಟನೇ ಮನೆ ನಿಮ್ಮನ್ನ ಯಾರಾದ್ರೂ ಕುಗ್ಗಿಸ್ಲಿಕ್ಕೆ ನೋಡ್ತಾರೆ, ನಿಮ್ಮನ್ನ ಯಾರಾದ್ರೂ ಕೆಳಗೆ ಹಾಕ್ಲಿಕ್ಕೆ ನೋಡ್ತಾರೆ, ನಿಮ್ಮನ್ನ ಇನ್ಸಲ್ಟ್ ಮಾಡಿದ್ದಾರೆ, ಅದು ಎಂಟನೇ ಮನೆ. ನೀವು ಕೆಳಗೆ ಬಿದ್ದು ಬಿಟ್ರಿ, ನಿಮ್ಮ ಎಂಟನೇ ಮನೆಯಲ್ಲಿ ಪ್ರಾಬ್ಲಮ್ ಉಂಟು ಅಂತಾರೆ. ಹಾಗಾದ್ರೆ ಇದರಿಂದ ಮೇಲೆ ಬರ್ಬೇಕೀಗ. ಸಡನ್ ಡೆತ್ ಅಥವಾ ನೋಡಿ, ಒಂದು ಆಯುಷ್ಯ ಇರುವವರು ಎಲ್ಲರೂ ಇರ್ತಾರೆ, ಅದು ವಿಷಯ ಬೇರೆ. ಆದ್ರೂ ಕೂಡ ಆಕ್ಸಿಡೆಂಟ್ ಆಯ್ತು, ಆಕ್ಸಿಡೆಂಟ್ ಆಗ್ತಾ ಉಂಟು, ಬಾರಿ ಬಾರಿಗೂ ತೊಂದರೆಗಳು ಕ್ರಿಯೇಟ್ ಆಗ್ತಾ ಉಂಟು, ಗೊತ್ತಿಲ್ಲ, ಯಾರಿಂದಲೂ ಇನ್ಸಲ್ಟ್ ಆಗ್ತಾ ಉಂಟು, ಕೇಳಲ್ಪಡ್ತಾ ಇದ್ದೇವೆ, ಅವ್ರು ನಮ್ಮನ್ನ ಬಹಳ ಗೋಳೊಯ್ದುಕೊಳ್ತಾ ಇದ್ದಾರೆ, ನಾನಂದ್ರೆ ಯಾರಿಗೂ ಆಗುದಿಲ್ಲ, ನಾನಂದ್ರೆ ಯಾರಿಗೂ ಇಷ್ಟ ಅಲ್ಲ ಅಲ್ವಾ, ನನ್ನನ್ನು ನೋಡಿದ್ರೆ ಆಗುದಿಲ್ಲ. ಸೊ ಅದೆಲ್ಲವೂ ನಿಮ್ಮ ಎಂಟನೇ ಮನೆ, ಏಯ್ತ್ ಹೌಸ್. ಹಾಗಾದ್ರೆ ಇದನ್ನು ಹೇಗೆ ನಿಭಾಯಿಸುವುದು? ನಾನು ಹೇಳ್ತೀನಿ ಇಷ್ಟೇ, ಯಾರಾದರೂ ಕೆಳಗೆ ಬಿದ್ದಂತಹ ವ್ಯಕ್ತಿಗಳನ್ನ, ತುಂಬಾನೇ ಮಾನಸಿಕ ರೀತಿಯಲ್ಲಿ ಕುಗ್ಗಿ ಹೋದಂತಹ ವ್ಯಕ್ತಿಗಳನ್ನ, ಕಣ್ಣೀರು ಹಾಕುವಂತ ವ್ಯಕ್ತಿಗಳನ್ನ ಎದ್ದು ನಿಲ್ಲಿಸಲಿಕ್ಕೆ ಪ್ರಯತ್ನ ಮಾಡಿ. ಅವರ ಲೈಫಲ್ಲಿ ಒಂದಷ್ಟು ಪಾಸಿಟಿವ್ ಅನ್ನು ತರಲಿಕ್ಕೆ ಪ್ರಯತ್ನ ಮಾಡಿ, ಅವರ ಕಣ್ಣೀರನ್ನ ಒರೆಸುವಂತ ಕೆಲಸ ಮಾಡಿ, ಅವರನ್ನ ಮೇಲೆ ಕೂರಿಸುವಂತ ಕೆಲಸ ಮಾಡಿ. ಆವಾಗ ನಿಮ್ಮ ಎಂಟನೇ ಮನೆ ಕ್ಲಿಯರ್ ಆಗುತ್ತೆ. ಏನು ಸಮಸ್ಯೆ? ಎಂಟನೇ ಮನೆ ಅಂದ್ರೆ ನಾನು ಮೊದಲು ಹೇಳಿದೆ ರಂಧ್ರ ರಾಶಿ, ಎಂಟನೇ ಮನೆ ಭೂಮಿಯ ಅಡಿಭಾಗ, ಎಂಟನೇ ಮನೆ ತಳಭಾಗ, ಎಂಟನೇ ಮನೆ ಪಾತಾಳ. ಹಾಗಾದ್ರೆ ನೀವು ಪಾತಾಳಕ್ಕೆ ಹೋಗುದು, ಕುಗ್ಗಿಯುವುದು, ಕುಗ್ಗುವುದು, ಬೀಳುವುದು, ಸಮಸ್ಯೆಗೊಳಗಾಗುವುದು, ಜೀವನದಲ್ಲಿನೇ ಕುಗ್ಗಿ ಹೋಗುದು, ಅದು ಬಂದು ಎಂಟನೇ ಮನೆ. ಹಾಗಾದ್ರೆ ಬೇರೆ ವ್ಯಕ್ತಿಗಳನ್ನ ನೀವು ಎದ್ದು ನಿಲ್ಲಿಸುವ ಕೆಲಸ ಮಾಡಿದಾಗ, ಬೇರೆ ವ್ಯಕ್ತಿಗಳಿಗೆ ಜೀವನದಲ್ಲಿ ಜೀವನೋತ್ಸಾಹವನ್ನು ನೀವು ತುಂಬಿಸಿದಾಗ, ಅದು ಮಾತಿನಿಂದ ತುಂಬಿಸ್ತೀರಾ, ದುಡ್ಡಿನಿಂದ ತುಂಬಿಸ್ತೀರಾ, ಯಾವುದರಿಂದ ತುಂಬಿಸ್ತೀರಾ ನಿಮ್ಗೆ ಬಿಟ್ಟದ್ದು. ಅದನ್ನ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಅವಾಗ ಏನಾಗುತ್ತೆ, ಎಂಟನೇ ಮನೆಯಲ್ಲಿ ಬರ್ತಕ್ಕಂತಹ ಒಂದಷ್ಟು ತೊಂದರೆಗಳು, ಒಂದಷ್ಟು ಸಮಸ್ಯೆಗಳು ನಿವಾರಣೆ ಆಗ್ತವೆ. ಯಾವತ್ತು ನೆನ್ಪಿಟ್ಕೊಳ್ಳಿ, ಯಾವುದೇ ಕಾರಣ ಕೂಡ ನಿಮ್ಮ ಮನೆಯಲ್ಲಿನೇ ಇರ್ಬೋದು, ಗಂಡ ಹೆಂಡತಿಗೆ ಬೈಯುವುದು, ಅವಳಿಗೆ ಇನ್ಸಲ್ಟ್ ಮಾಡುದು, ಅವಳನ್ನ ಗೋಳೊಯ್ದುಕೊಳ್ಳುವುದು, ಅವಳನ್ನ ಪೀಡೆ ಅಂತ ಹೇಳುದು, ಇದು ತಪ್ಪಾಗುತ್ತೆ. ಅದೇ ರೀತಿ ಹೆಂಡತಿ ಗಂಡನನ್ನು ಹೇಳುದು, ಇದು ತಪ್ಪಾಗುತ್ತೆ. ನಿಮ್ಮ ಎಂಟನೇ ಮನೆ ಇನ್ಫ್ಲುಯೆನ್ಸ್ ಆಗುತ್ತೆ, ಪ್ರಾಬ್ಲಮ್ ಕೂಡ ಕ್ರಿಯೇಟ್ ಆಗುತ್ತೆ. ಆನಂತರ ಹೊರಗಿನ ವ್ಯಕ್ತಿಗಳನ್ನ ಯಾರನ್ನಾದ್ರೂ ಕೂಡ ಏನೋ ಅಂದುಕೊಳ್ಳುವುದು, ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ಅವ್ರಿಗೆ ಅದಾಯ್ತು, ಇವ್ರಿಗೆ ಇದಾಯ್ತು, ಇವ್ರು ಹೀಗೆ, ಅವ್ರು ಹಾಗೆ, ಆ ಹುಡುಗಿ ಅವನ ಜೊತೆ ಓಡಿ ಹೋದ್ಲು, ಇವನು ಇವನ್ ಜೊತೆ ಓಡಿ ಹೋದ, ಅಥವಾ ನಮ್ಗೆ ಬೇಡದ ವಿಚಾರ ನೀವು ಅಷ್ಟೆಲ್ಲ ಮಾಡ್ಕೊಳ್ತೀರಾ, ಅಥವಾ ಅದರ ಇಂಪ್ಯಾಕ್ಟ್ ಎಂಟನೇ ಮನೆಯಲ್ಲಿ ಅಥವಾ ನಿಮ್ಮ ಜಾತಕ ವೃಶ್ಚಿಕ ರಾಶಿಯಲ್ಲಿದೆ, ಅಲ್ಲಿ ಅದರ ಇಂಪ್ಯಾಕ್ಟ್ ಬರುತ್ತೆ. ಇದು ಅರ್ಥ ಮಾಡ್ಕೊಳ್ಬೇಕು.
ಯಾವಾಗ ನೀವು ಬೇರೆಯವ್ರನ್ನ ಕೈ ಹಿಡಿದು ಮೇಲೆತ್ತುತ್ತೀರಾ, ಅವ್ರಿಗೆ ಜೀವನೋತ್ಸಾಹವನ್ನ ನಿಮ್ಮ ಯಾವುದೇ ಒಂದು ರೂಪದಿಂದ ನೀವು ತುಂಬಿಸ್ತೀರಾ, ಅವ್ರು ನಿಮ್ಮಿಂದಾಗಿ ಚೇತರಿಸ್ಕೊಳ್ತಾರೆ, ನಿಮ್ಗೆ ಬ್ಲೆಸ್ ಮಾಡ್ತಾರೆ. ಎಂಟನೇ ಮನೆಯಲ್ಲಿ ಬರ್ತಕ್ಕಂಥ ಸಮಸ್ಯೆ ನಿವಾರಣೆ ಆಯ್ತು. ಹಾ, ಇನ್ನೂ ಇದೆ ಅದರಲ್ಲಿ. ಅದೇನಂದ್ರೆ ರಹಸ್ಯ ವಿದ್ಯೆಗಳನ್ನ ಕಲಿಯುವುದು. ರಹಸ್ಯ ವಿದ್ಯೆಗಳನ್ನ ಕಲಿಯಿರಿ. ಆನಂತರ ಆದಷ್ಟು ಅಥವಾ ನೀವೇನ್ ಕೆಲಸ ಮಾಡ್ತೀರಾ ಅದರ ವಿಚಾರಗಳನ್ನ ಡೆಪ್ತ್ ಅನ್ನ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಯಾಕಂದ್ರೆ ಇದು ಡೆಪ್ತಿಗೆ ಸಂಬಂಧಪಟ್ಟಂತೆ ಪ್ರತಿಯೊಂದು ವಿಷಯದ ಡೆಪ್ತ್ ಏನುಂಟು ಅದು ಎಂಟನೇ ಮನೆಯಲ್ಲಿದೆ. ಆ ಡೆಪ್ತ್ ಅನ್ನ ಅರಿತುಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಬಿಹೈಂಡ್ the scene ಅಂದ್ರೆ ಏನು? ಈಗ ಒಂದು ಸಿನಿಮಾ, ಆ ಸಿನಿಮಾದಲ್ಲಿ ಏನೆಲ್ಲ ಶೂಟ್ ಮಾಡ್ತಾರೆ, ಅದು ಯಾವ ರೀತಿ ಶೂಟ್ ಮಾಡ್ತಾರೆ, ಅದು ಬಂದು ಎಂಟನೇ ಮನೆ. ಎಂಟನೇ ಮನೆಯಿಂದ ಆಧಿಪತ್ಯ ಕೇತುವಿಗಿರುವಂಥದ್ದು. ಅದಕ್ಕೆ ಕೇತು ಅಂದ್ರೆ ಬಿಹೈಂಡ್ the scene. Ketu ಏನ್ ಮಾಡ್ತಾರೆ ಅದು ಕಣ್ಣಿಗೆ ಕಾಣಿಸಲ್ಲ, ಅದರ ಇಂಪ್ಯಾಕ್ಟ್ ಮಾತ್ರ ಗೊತ್ತಾಗುತ್ತೆ. ಅದಕ್ಕೆ ನಿಮ್ಗೆ ಆ ಒಂದು ಶೂಟಿಂಗ್ ಅನ್ನ ಹೇಗೆ ಮಾಡ್ತಾರೆ, ಅದಕ್ಕೆ VFX ಇರ್ಬೋದು ಅಥವಾ ಇನ್ನಿತರ ಯಾವುದೇ ತಂತ್ರಜ್ಞಾನವನ್ನು ಹೇಗೆ ಯೂಸ್ ಮಾಡ್ತಾರೆ ಅದು ನಿಮ್ಗೆ ಗೊತ್ತಿಲ್ಲದ ವಿಚಾರ. ಬಟ್ ಪರ್ದೆ ಮೇಲೆ ಮಾತ್ರ ಎಲ್ಲ ಚಂದ ಮಾಡಿ ನೋಡ್ತೀರಾ ನೀವು. ಪರ್ದೆ ಹಿಂದೆ ಎಲ್ಲ ನಡೆದಿರ್ತದೆ, ಅಷ್ಟೂ ತೊಂದರೆ ಅನುಭವಿಸಿರ್ತಾರೆ, ಅಷ್ಟೂ ಕಷ್ಟಪಟ್ಟಿರ್ತಾರೆ, ಅಷ್ಟೂ ಕಷ್ಟಪಟ್ಟದನ್ನ ಮೇಕಿಂಗ್ ಮಾಡಿರ್ತಾರೆ. ಅದೇ ರೀತಿ ನೀವು ಯಾವುದೇ ಒಂದು ಪ್ರಾಡಕ್ಟ್ ಮಾಡ್ತೀರಾ, ಮನೆಯಲ್ಲಿ ಬರೇ ನೀವು ಉಪ್ಪಿನಕಾಯಿ ಮಾರಾಟ ಮಾಡ್ತೀರಾ, ಉಪ್ಪಿನಕಾಯಿ ಮಾಡಿ ಮಾರಾಟ ಮಾಡ್ತೀರಾ, ಅದು ಎಂಟನೇ ಮನೆ. ಹಪ್ಪಳ ಮಾಡಿ ಮಾರಾಟ ಮಾಡ್ತೀರಾ, ಅದು ಎಂಟನೇ ಮನೆ. ಯಾವುದೇ ಒಂದು ಪ್ರಾಡಕ್ಟಿವ್ಗೆ ಸಂಬಂಧಪಟ್ಟಂತೆ ನಿಮ್ಗೆ ಯಾವುದೋ ಒಂದು ಕಂಪನಿ ಇದೆ ಅಂದಾಗ ಅದು ಎಂಟನೇ ಮನೆ. ಸೊ ಬಹಳ ವಿಶೇಷ. ಸೊ ಇದನ್ನೆಲ್ಲ ಮಾಡಿ ನೋಡ್ಬೋದು, ಏನೂ ತೊಂದರೆ ಇಲ್ಲ. ಆವಾಗ ಅದರಿಂದ ಬರ್ತಕ್ಕಂಥ ಸಮಸ್ಯೆಗಳು ಒಂದಷ್ಟು ದೂರ ಅಂತೂ ಆಗಿಯೇ ಆಗುತ್ತೆ. ಅದನ್ನ ಮಾಡ್ತಾ ಇದ್ರೆ ಅದರ ಜೊತೆಗೆ ಬೇರೆಯವ್ರಿಗೆ ಇನ್ಸಲ್ಟ್ ಕೂಡ ಮಾಡ್ತಾ ಇದ್ದೀರಿ, ಬೇರೆಯವ್ರನ್ನ ಕೆಳಗೆ ಹಾಕುವ ಕೆಲಸ ಕೂಡ ಮಾಡ್ತಾ ಇದ್ದೀರಿ, ಬೇರೆಯವ್ರಿಗೆ ಎಲ್ಲೋ ಒಂದ್ ಕಡೆ ಅವರ ಮನಸ್ಸಿಗೆ ನೋವಾಗುವಂತೆ ಕಣ್ಣೀರು ಹಾಕುವಂತೆ ಮಾಡ್ತಾ ಇದ್ದೀರಿ. ಸೊ ನಿಮ್ಗೆ ಪ್ರಾಬ್ಲಮ್ ಆಗುತ್ತೆ. ಅರ್ಥ ಮಾಡ್ಕೊಳ್ಳಿ. ಎಂಟನೇ ಮನೆ, ಎಂಟನೇ ಮನೆ ನಂತರ ಬರುವುದು ಯಾವುದು? ನಿಮ್ಮ ಧನುರಾಶಿ, ಗುರು. ಕೆಳಗೆ ಬಿದ್ದ ನಂತರ ಮೇಲೆತ್ತಲಿಕ್ಕೆ ಯಾರಿದ್ದಾರೆ? ಅಲ್ಲಿ ಗುರು ಬರ್ತಾನೆ. ಕೆಳಗೆ ಬಿದ್ದ ನಂತರ ಮೇಲಲ್ಲಿ ಗುರು ಅಂತೂ ಬಂದೇ ಬರ್ತಾನೆ. ಅದೇ ರೀತಿ ನೀವು ಬೇರೆಯವ್ರನ್ನ ಮೇಲೆತ್ತಿದಾಗ ಗುರುವಿನ ಸಹಾಯ ಸಿಗುತ್ತೆ ನಿಮ್ಗೆ. ನಿಮ್ಮ ಲೈಫಲ್ಲಿ ಅಭಿವೃದ್ಧಿ ಬರುತ್ತೆ, ಅಬಂಡೆನ್ಸ್ ಬರುತ್ತೆ, ಚಿಂತೆ ಮಾಡುವ ಅಗತ್ಯ ಇಲ್ಲ. ಯಾವಾಗ ನೀವು ಪಾರದರ್ಶಕರಾಗಿರ್ತೀರಾ, ಆ ನಂತರ ಬರುವ ರಾಶಿ ಯಾವುದು? ತುಲಾ ರಾಶಿ. ಓಕೆನಾ? ಪಾರದರ್ಶಕವಾಗಿರ್ತೀರಾ ಅವಾಗ ತುಲಾ ರಾಶಿ. ಪಾರದರ್ಶಕವಾಗಿದ್ದಾಗ ಮತ್ತೆ ಮದುವೆ ಆಗುತ್ತೆ, ಮದುವೆ ಜೀವನ ಚೆನ್ನಾಗಿರುತ್ತೆ. ಪಾರದರ್ಶಕವಾಗಿ ಇಲ್ಲ ಅಥವಾ ಮದುವೆಗೆ ತೊಂದರೆ, ಮದುವೆ ಜೀವನ ಸಮಸ್ಯೆ, ಇದೆಲ್ಲ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ. ಅರ್ಥ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಬಂದ್ಮೇಡ ಮೂರನೇ ದುಸ್ಥಾನ ಮೀನರಾಶಿ, 12ನೇ ಮನೆ, ಮೋಕ್ಷ ಸ್ಥಾನ, ವ್ಯಯಸ್ಥಾನ. ವ್ಯಯಸ್ಥಾನ ಅಂತ ಹೇಳಿದಾರಾ, ಮೋಕ್ಷ ಸ್ಥಾನ ಅಂತ ಹೇಳಿದಾರಾ? ಏನದರ ಅರ್ಥ? ಭಗವಂತ ನಿನಗೆ ಏನು ಕೊಟ್ಟಿದ್ದಾನೆ ಅದನ್ನು ದಾನ ಮಾಡು ಅಂತ ಹೇಳಿದ್ದಾರೆ. ಎಲ್ಲ ದಾನ ಮಾಡ್ಬೇಕಂತ ಏನಿಲ್ಲ. ದುಡ್ಡಿದ್ಯಾ, ಅದರಲ್ಲಿ ಒಂದಷ್ಟು ದುಡ್ಡನ್ನು ದಾನ ಮಾಡ್ಬೇಕು. ದವಸ ಧಾನ್ಯ ಇದೆಯಾ, ಅದರಲ್ಲಿ ಒಂದಷ್ಟು ದವಸ ಧಾನ್ಯ ದಾನ ಮಾಡ್ಬೇಕು. ಅಡಿಕೆ ಇದೆಯಾ, ಅಡಿಕೆ ಮಾರಿ ಬಂದಂತ ಹಣವನ್ನು ಸ್ವಲ್ಪ ದಾನ ಮಾಡ್ಬೇಕು. ತೆಂಗಿನಕಾಯಿ ಇದೆಯಾ, ಡೈರೆಕ್ಟ್ ತೆಂಗಿನಕಾಯಿಯನ್ನು ದಾನ ಮಾಡ್ಬೋದು. ತರಕಾರಿ ಮನೆಯಲ್ಲಿ ಬೆಳೆಸ್ತೀರಾ, ಅದನ್ನ ಬೇಕಾದ್ರೂ ದಾನ ಮಾಡ್ಬೋದು. ವಿದ್ಯೆ ನಿಮ್ಮಲ್ಲಿ ವಿದ್ಯೆಯನ್ನು ದಾನ ಮಾಡ್ಬೋದು. ನೀವೇನೇ ಬೇಕಾದ್ರೂ ಮಾಡಿ, ನಿಮ್ಮಲ್ಲಿರುವಂಥದ್ದು ದಾನ ಮಾಡ್ಲೇಬೇಕು ಅಂತ ಹೇಳ್ತಾ ಉಂಟು ನಿಮ್ಮ 12ನೇ ಮನೆ ಮೋಕ್ಷ ಸ್ಥಾನ. ಅರ್ಥ ಆಯ್ತಾ ನಿಮ್ಗೆ? ಇದರ ಬಗ್ಗೆ ಒಂದು ವಿಡಿಯೋ ಆಲ್ರೆಡಿ ಮಾಡಿ ಹಾಕಿದ್ದೇನೆ, ಒಮ್ಮೆ ನೋಡ್ಕೊಳ್ಳಿ ಹೋಗಿ.
12ನೇ ಮನೆ ಇರುವಂಥದ್ದು ವ್ಯಯ, ನಿಮ್ಮಲ್ಲಿದ್ದದ್ದು ವ್ಯಯ ಆಗ್ಬೇಕು. ಏನು ವ್ಯಯ? ನಿಮ್ಮ ಕಷ್ಟಗಳು ವ್ಯಯ ಆಗ್ಬೇಕು, ಬಂದಂಥ ಸಮಸ್ಯೆಗಳು ವ್ಯಯ ಆಗ್ಬೇಕು, ಈ ಜೀವನದಲ್ಲಿ ಮುಕ್ತಿ ಸಿಗ್ಬೇಕು. ಹಾಗಾದ್ರೆ 12ನೇ ಮನೆಗೆ ಸಂಬಂಧಪಟ್ಟಂತೆ ನೀವು ದಾನ ಧರ್ಮಗಳನ್ನ 100% ಮಾಡಬೇಕು, ಮಾಡಲೇಬೇಕು. ಅನ್ಯಥಾ ಜೀವನದಲ್ಲಿ ಮುಕ್ತಿನೂ ಸಿಗಲ್ಲ, ಅಥವಾ ಸಮಸ್ಯೆಗಳಿಂದನೂ ಮುಕ್ತಿ ಸಿಗಲ್ಲ, ಅಥವಾ ಆ ರಿಲ್ಯಾಕ್ಸೇಷನ್ ಅಂತ ಏನ್ ಬೇಕು, ಖುಷಿ ಅಂತ ಅದು ಕೂಡ ಸಿಗಲ್ಲ. ಸೊ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. 12ನೇ ಮನೆ ಮೀನರಾಶಿಯ ಬಣ್ಣ ಬಂದು ಕಪ್ಪು ಬಣ್ಣ, ರಾಶಿಯ ಬಣ್ಣ ಬಂದು ಕಪ್ಪು. ಏನ್ ಸೂಚಿಸ್ತಾ ಉಂಟು? ನಂಬಿಕೆ. ಅಲ್ಲಿ ಏನು ಕೂಡ ಕಾಣಿಸುವುದಿಲ್ಲ, ಬರೀ ನಂಬಿಕೆ ಮಾತ್ರ. ಇವಳು ನನ್ನ ಹೆಂಡತಿ, ಅದು ನಂಬಿಕೆ. ಇವನು ನನ್ನ ಗಂಡ, ಅದು ನಂಬಿಕೆ. ಇವರು ನನ್ನ ಮಕ್ಕಳು, ಅದು ನಂಬಿಕೆ. ಇದು ತಂದೆ ತಾಯಿ, ಅದು ನಂಬಿಕೆ. ಇದು ದೇವರು, ಅದು ನಂಬಿಕೆ. ಇದು ದೈವ, ಅದು ನಂಬಿಕೆ. ಆ ನಂಬಿಕೆಯನ್ನು ಇಟ್ಕೊಂಡು ಹೋಗ್ಬೇಕಾಗುತ್ತೆ. ಅದರ ಎದುರುಗಡೆ ಇರುವಂತ ರಾಶಿ ಕನ್ಯಾ ರಾಶಿ, ಪಾರದರ್ಶಕತೆ ಹೊಂದಿರುವ ರಾಶಿ. ಅದರ ಬಣ್ಣ ಬಂದು ಬಿಳಿ, ಕನ್ಯಾ ರಾಶಿಯ ಬಣ್ಣ ಬಂದು ಬಿಳಿ. ಅಲ್ಲಿ ಪಾರದರ್ಶಕತೆ, ಅಲ್ಲಿ ನಂಬಿಕೆನೇ ಇಲ್ಲ. ಅಲ್ಲಿ ಎಲ್ಲ ಓಪನ್ ಅಪ್ ಆಗಿ ಕಾಣಬೇಕಾಗುತ್ತೆ, ಪ್ರಾಕ್ಟಿಕಲ್ ಆಗಿರ್ಬೇಕಾಗುತ್ತೆ. ಯಾವುದೇ ಪ್ರಾಕ್ಟಿಕಲ್ ನಿಮ್ಮ 12ನೇ ಮನೆಯಲ್ಲಿ ನಡೆಯುವುದಿಲ್ಲ. 12ನೇ ಮನೆ ನಂಬಿಕೆ ಮತ್ತೆ ನಿಮ್ಮ ದಾನ ಧರ್ಮ, ಅದು ಬಿಟ್ಟರೆ ಬೇರೆ ಏನು ಕೂಡ ಇಲ್ಲ. ಈಗ ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಇದ್ದದ್ದನ್ನ ದಾನ ಮಾಡ್ಲಿಕ್ಕೆ ಬೇಕಾಗಿನೇ 12ನೇ ಮನೆ ಇರುವುದು. ಇಲ್ಲಾಂದ್ರೆ ಆಟೋಮೆಟಿಕ್ಲಿ ದಾನ ಆಗುತ್ತೆ, ವ್ಯಯ ಆಗುತ್ತೆ. ಹಾಸ್ಪಿಟಲ್ಗೆ ಹೋಗ್ತೀರಾ, ನಿಮ್ಮ ಹಣ ಎಲ್ಲ ಹಾಸ್ಪಿಟಲ್ಗೆ ಹೊರಟೋಗುತ್ತೆ. ಜೈಲಿಗೆ ಹೋಗ್ತೀರಾ, ನಿಮ್ಮ ಹಣ ಎಲ್ಲ ಜೈಲಿಗೆ ಹೊರಟೋಗುತ್ತೆ. ಏನೋ ಒಂದು ಕಾರಣದಿಂದ ಹೊರಟೋಗುತ್ತೆ. ಕೈಯಿಂದ ಹೋಗ್ಬೇಕಂತೂ ಪಕ್ಕ. ಅದು ದುಡ್ಡಿನ ರೂಪದಲ್ಲಿ ಹೋಗುತ್ತಾ, ದವಸ ಧಾನ್ಯದ ರೂಪದಲ್ಲಿ ಹೋಗುತ್ತಾ, ಅನ್ನದಾನದ ರೂಪದಲ್ಲಿ ಹೋಗುತ್ತಾ, ವಿದ್ಯೆಯ ರೂಪದಲ್ಲಿ ಹೋಗುತ್ತಾ, ಬೇಕಾಗಿಲ್ಲ. ಬಟ್ ಹೋಗುದಂತೂ ಪಕ್ಕ. ಕೊಟ್ಟಿಲ್ಲ ಅಂದ್ರೆ ಹೋಗುತ್ತೆ, ಕೊಟ್ರೆ ಪರವಾಗಿಲ್ಲ. ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಬಹಳ ಬಹಳ ಇಂಪಾರ್ಟೆಂಟ್ ಆದ ಪಾಯಿಂಟ್ಸ್ ಇದೆಲ್ಲ. ಸೊ ಇದನ್ನ ಅರ್ಥ ಮಾಡ್ಕೊಂಡಾಗ, ಮಾರಕ ಸ್ಥಾನ ದುಸ್ಥಾನಗಳನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಕಲ್ತಾಗ, ಸಣ್ಣ ಸಣ್ಣ ವಿಚಾರಗಳನ್ನು ಇಟ್ಟುಕೊಂಡು, ಜಾಸ್ತಿ ಏನು ಬೇಕಾಗಿಲ್ಲ, ಅದಕ್ಕೇನು ಬ್ರಹ್ಮಕಲಶ ಮಾಡ್ಬೇಕಂತ ಏನಿಲ್ಲ, ಲಕ್ಷಗಟ್ಟಲೆ ಖರ್ಚು ಕೂಡ ಇಲ್ಲ, ಇದ್ದದ್ರಲ್ಲಿ ಅದನ್ನ ಮಾಡ್ಕೊಂತಾ ಹೋಗ್ಬೋದು. ಆವಾಗ ನೋಡಿ ಲೈಫಲ್ಲಿ ಯಾವ ರೀತಿ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ. ಒಂದು ಸ್ಯಾಲ್ರಿ ಬರ್ತಾ ಉಂಟು ಒಂದು 10,000, ಅದರಲ್ಲಿ 10% ಅನ್ನು ತೆಗೆದಿಟ್ರಿ ಬಡವರಿಗೆ, ಅನಾಥಾಶ್ರಮಕ್ಕೆ ಅಂತ. ಬಲೆ 10% ಇಲ್ಲ ಸರ್ ನನ್ನಿಂದ ಆಗೋದಿಲ್ಲ, 10% ತೆಗೆದಿಡ್ತೇನೆ, ಪರವಾಗಿಲ್ಲ, 10% ತೆಗೆದಿಡಿ ನೀವು. ಅವಾಗ ಏನಾಗುತ್ತೆ ನೋಡಿ, ಏನು ಇಂಪ್ರೂವ್ಮೆಂಟ್ ಬರ್ಲಿಕ್ಕೆ ಆಗುತ್ತೆ, ಬರ್ಲಿಕ್ಕೆ ಶುರು ಆಗುತ್ತೆ ನೋಡಿ. ಆ 10% 10% ಒಟ್ಟು ಮಾಡ್ತಾ ಒಟ್ಟು ಮಾಡ್ತಾ ಒಂದಿನ ಹೋಗಿ ದಾನ ಮಾಡಿ ಬನ್ನಿ, ಅದನ್ನ ನೋಡಿ ಲೈಫಲ್ಲಿ ಏನು ಇಂಪ್ರೂವ್ಮೆಂಟ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. 100% ಆಚೆ ಈಚೆ ಆಗಲ್ಲ. ದೊಡ್ಡ ದೊಡ್ಡ ದನಿಗಳಿರ್ತಾರೆ, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಿರ್ತಾರೆ, ಪುನೀತ್ ರಾಜ್ಕುಮಾರ್ ಅಂತ ಮಹಾನ್ ವ್ಯಕ್ತಿಗಳು ಈಗಲೂ ಇದ್ದಾರೆ. ಅವರೆಲ್ಲ ಏನ್ ಮಾಡ್ತಾರೆ? ಅವರೆಲ್ಲ ದಾನನೇ ಮಾಡ್ತಾರಪ್ಪ, ಅವ್ರು ಹೇಳುದಿಲ್ಲ ಅಷ್ಟೇ, ನಮ್ಗೆ ಮಾತ್ರ ಗೊತ್ತಾಗಲ್ಲ, ಈ ಗೊಡ್ಡು ಮಂಡೆಗೆ ಯಾವುದು ಗೊತ್ತಾಗಲ್ಲ. ಅವ್ರು ದಾನನೇ ಮಾಡ್ತಾರೆ, ಒಂದಷ್ಟು ಅನಾಥಾಶ್ರಮ ನಡೆಸ್ತಾರೆ, ಒಂದಷ್ಟು ಗೋಶಾಲೆಗಳನ್ನು ನಡೆಸ್ತಾರೆ, ಒಂದಷ್ಟು ಜನರಿಗೆ ವಿದ್ಯೆ ಕೊಡಿಸ್ತಾರೆ. ಯಾವುದೋ ಒಂದು ರೂಪದಲ್ಲಿ ದುಡ್ಡು ಅವರಿಂದ ಹೊರಟೋಗುತ್ತೆ, ಆನಂತರ ಪ್ರಕೃತಿಯಿಂದ ಅಷ್ಟೇ ವಾಪಸ್ ಬರುತ್ತೆ, ಅದಕ್ಕಿಂತ ಡಬಲ್ ತ್ರಿಬಲ್ ಆಗಿ ವಾಪಸ್ ಬರುತ್ತೆ. ಸೊ ಇದನ್ನು ಅರ್ಥ ಮಾಡ್ಕೊಂಡವ ಗೆದ್ದು ಬಿಟ್ಟ, ಮತ್ತೆ ಯಾರು ಏನು ಮಾಡುವ ಹಾಗಿಲ್ಲ. ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ.
ಕೊನೆಯದಾಗಿ ಬಂದ್ಬೇಡ ಬಾಧರಾಶಿಗಳು. ಬಾಧರಾಶಿಗಳು ಹೇಗಿರ್ತವೆ? ಚರತತ್ವದ ರಾಶಿಗಳಿಗೆ 11ನೇ ಮನೆ ಅಧಿಪತಿ ಬಾಧಾಧಿಪತಿ ಆಗ್ತಾನೆ, ಅಥವಾ 11ನೇ ಮನೆ ಬಾಧರಾಶಿ. ಓಕೆನಾ? ಆನಂತರ ಸ್ಥಿರತತ್ವದ ರಾಶಿಗಳಿಗೆ 9ನೇ ಮನೆ ಬಾಧರಾಶಿ, 9ನೇ ಮನೆ ಅಧಿಪತಿ ಬಾಧಾಧಿಪತಿ ಆಗ್ತಾನೆ. ಆನಂತರ ದ್ವಿಸ್ವಭಾವದ ರಾಶಿಗಳು 3, 6, 9, 12 ಇವುಗಳಿಗೆ ಸಪ್ತಮಾಧಿಪತಿ ಬಾಧಾಧಿಪತಿ ಆಗ್ತಾನೆ. ಸೊ ಇಲ್ಲಿ ಏನು ಪ್ರಿಕಾಷನ್ ಬೇಕಾಗುತ್ತೆ? ಈಗ ಫಾರ್ ಎಕ್ಸಾಂಪಲ್ ಮೇಷ, ಕರ್ಕಾಟಕ, ತುಲಾ ಮತ್ತೆ ಮಕರ ರಾಶಿಯವರಿಗೆ 11ನೇ ಮನೆ ಅಧಿಪತಿನೇ ಬಾಧಾಧಿಪತಿ ಆಗ್ತಾರೆ. ಅದರ ಅರ್ಥ ಏನು ಅಂದ್ರೆ 11ನೇ ಮನೆ ಅದು ಲಾಭಸ್ಥಾನ. ಇದು ಒಂದು ವ್ಯಾಖ್ಯಾನ ನಾನು ಮಾಡುವಂಥದ್ದು. ಬೇರೆ ಬೇರೆ ರೀತಿ ವ್ಯಾಖ್ಯಾನ ಇರ್ಬೋದು, ಶಾಸ್ತ್ರದಲ್ಲಿ ಬೇರೆ ರೀತಿ ವ್ಯಾಖ್ಯಾನ ಇರ್ಬೋದು. ಪ್ರಾಕ್ಟಿಕಲ್ ಆದ ವ್ಯಾಖ್ಯಾನ ಏನಿದೆ ಅದನ್ನು ಹೇಳಿಕೊಡ್ತೇನೆ. ಇಲ್ಲಿ 1 4 7 10 ಚರತತ್ವದ ರಾಶಿಗಳಿಗೆ 11ನೇ ಮನೆ ಅಧಿಪತಿ, 11ನೇ ಮನೆ ಬಾಧರಾಶಿ. ಹಾಗಾದ್ರೆ ಏನಾಗುತ್ತೆ ನಿಮ್ಗೆ ಅಲ್ಲಿ ಹೇಳಿಕೊಡ್ತಾ ಉಂಟು ಕತೆ, ಬೇರೆಯವರ ಲಾಭವನ್ನು ನೋಡಿ ನೀನು ನಲಿಯುವುದು ಬೇಕಾಗಿಲ್ಲ, ಬೇರೆಯವರ ಲಾಭದ ಬಗ್ಗೆ ಗಮನ ಕೊಡುವುದು ಬೇಕಾಗಿಲ್ಲ. ನಾನು ಇಷ್ಟು ಕೆಲಸ ಮಾಡ್ತಾ ಇದ್ದೇನೆ, ನನ್ಗೇನು ಲಾಭನೇ ಇಲ್ಲ, ಅವರೆಷ್ಟು ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆ ಎಷ್ಟು ಲಾಭ ಆಗ್ತಾ ಉಂಟಪ್ಪ ಅಂತ ಹೇಳಲಿಕ್ಕಿಲ್ಲ. ನೀವು ನಿಮ್ಮ ಕೆಲಸ ಮಾಡ್ಬೇಕಷ್ಟೇ. ಅದು ಏನು ಬಂತು ಬಂತು, ಪಾಲಿಗೆ ಬಂದದ್ದು ಪಂಚಾಮೃತ. ಅನ್ಯಥ ಬಾಧೆ ಕ್ರಿಯೇಟ್ ಆಗುತ್ತೆ, ಅನ್ಯಥ ಸಮಸ್ಯೆ ಕ್ರಿಯೇಟ್ ಆಗುತ್ತೆ. ಬೇರೆಯವರ ಬಟ್ಟಲನ್ನು ನೋಡ್ಲಿಕ್ಕೇನೆ ಇಲ್ಲ, ಕೆಲಸ ಮಾಡ್ತಾ ಹೋಗ್ಬೇಕಷ್ಟೇ. ಯಾಕಂದ್ರೆ ಚರತತ್ವದ ರಾಶಿಗಳು ಇರುವುದು ಬೇಸಿಕ್ ಲೆವೆಲಲ್ಲಿ ಬೇಸಿಕ್ ನೀಡ್ಸ್ ಅನ್ನ ಪೂರ್ತಿ ಮಾಡ್ಲಿಕ್ಕೆ, ಅದಕ್ಕೆ ಲಾಭ ನೋಡ್ಲಿಕ್ಕಿಲ್ಲ. ನೀವು ಲಾಭದಲ್ಲಿ ಹೋಗುವ ಹಾಗಿಲ್ಲ, ನೀವು ಲಾಭ ಬರುತ್ತೆ ಬರಲ್ಲ ಬೇಕಾಗಿಲ್ಲ ನಿಮ್ಗೆ. ಬೇರೆಯವರ ಲಾಭವನ್ನು ನೋಡ್ಕೊಳ್ಳುವ ಹಾಗಿಲ್ಲ. ನಿಮ್ಗೆ ಬೇಸ್ ಲೆವೆಲಲ್ಲಿ ಏನ್ ಬೇಕೋ ಅದು 100% ಇದೆ ನಿಮ್ಗೆ. ನಿಮ್ಮ ಲೈಫ್ ಅಷ್ಟೇ, ಬೇಸ್ ಲೆವೆಲ್ ಇರ್ಬೇಕು ನೀವು. ಬೇಸ್ ಲೆವೆಲ್ ಏನ್ ಬೇಕೋ ಅದು ಬರುತ್ತೆ, ಅದಕ್ಕಿಂತ ಹೆಚ್ಚು ಬರುತ್ತೆ ಅದು ವಿಷಯ ಬೇರೆ. ಆದ್ರೆ ಬೇರೆಯವರ ಇದಕ್ಕೆ ಕಣ್ಣು ಹಾಕ್ಲಿಕ್ಕೆ ಹೋಗ್ಬಾರ್ದು ಅಂತ ಕಥೆ ಹೇಳ್ತಾ ಉಂಟು ಬಾಧಸ್ಥಾನ ಯಾರಿಗೆ? 1 4 7 10 ಅವ್ರಿಗೆ. ಅರ್ಥ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಬಂದ ಮೇಣ ಸ್ಥಿರತತ್ವದ ರಾಶಿಗಳು ಯಾವುದೆಲ್ಲ? ವೃಷಭ, ಸಿಂಹ, ವೃಶ್ಚಿಕ, ಆನಂತರ ಕುಂಭ. ವೃಷಭ, ಸಿಂಹ, ವೃಶ್ಚಿಕ, ಕುಂಭ ಈ ರಾಶಿಗಳಿಗೆ 9ನೇ ಮನೆ ಅಧಿಪತಿ ಬಾಧಾಧಿಪತಿ ಆಗ್ತಾನೆ, ಭಾಗ್ಯಾಧಿಪತಿನೇ ಬಾಧಾಧಿಪತಿ ಆಗ್ತಾನೆ. ಯಾಕೆ ಹಾಗೆ? ಯಾಕಂದ್ರೆ ಇದು ಸ್ಥಿರತತ್ವದ ರಾಶಿಗಳು. ಇವುಗಳಿಗೆ ಏನು ಬರಬೇಕು ಅದು ಆಲ್ಮೋಸ್ಟ್ ಫಿಕ್ಸ್ಡ್, ಅದು ವೇರಿಯೇಷನ್ ಆಗಲ್ಲ. ಏನ್ ಬರ್ಬೇಕು ಅದು 100% ಬರುತ್ತೆ. ವೃಷಭ ರಾಶಿಗೆ ಏನ್ ಬರಬೇಕು ಅಲ್ಲಿ ಏನಿದೆ ಅದು ಧನಸ್ಥಾನ, ಹಣಕಾಸಿಗೆ ಸಂಬಂಧ ಏನಿದೆ ಅದು ಬರಬೇಕು, ಅದು ಬರುತ್ತೆ. ಸಿಂಹರಾಶಿಗೆ ಅದು ಬಂದು ನಿಮ್ಮ ವಿದ್ಯಾಸ್ಥಾನ, ಏನ್ ಬರ್ಬೇಕು ಅದು ಬರುತ್ತೆ. ವೃಶ್ಚಿಕ ರಾಶಿ ಅದು ನಿಮ್ಮ ಅನ್ಸೆಸ್ಟರ್ಸ್ ಪ್ರಾಪರ್ಟಿ ಅಥವಾ ಆಯುಷ್ಯ ಸ್ಥಾನ, ಎಷ್ಟು ಆಯುಷ್ಯ ಬೇಕೋ ಅಷ್ಟು ಆಯುಷ್ಯ ಇದೆ ನಿಮ್ಗೆ. ಅನ್ಸೆಸ್ಟರ್ಸ್ ಪ್ರಾಪರ್ಟಿ ಎಷ್ಟು ಬರ್ಬೇಕು ಅದು ಬರುತ್ತೆ ನಿಮ್ಗೆ, ಅದು ಫಿಕ್ಸ್ಡ್ ಅದು. ಆನಂತರ ಇನ್ನೊಂದು ರಾಶಿ ಬಂದು ಫಿಕ್ಸ್ಡ್ ರಾಶಿ ಯಾವುದು? ಕುಂಭ ರಾಶಿ, ಅದು ಬಂದು ಲಾಭ, ಎಷ್ಟು ಲಾಭ ಬರ್ಬೇಕು ಅದು ಫಿಕ್ಸ್, ಅದು ಬರುತ್ತೆ. ಒಂದು ವೇಳೆ ಇದು ಬಿಟ್ಟು ಆನಂತರ ಕೂಡ ನಂಗೆ ಇನ್ನೂ ಅಭಿವೃದ್ಧಿ ಬೇಕು, ಮತ್ತಷ್ಟು ಅಭಿವೃದ್ಧಿ ಬೇಕು, ಅಬಂಡೆನ್ಸ್ ಬೇಕು ಅಂತ ನೀವು ಅದಕ್ಕೆ ಏನಾದ್ರು ಕೈಕಾಲು ಹಾಕ್ಲಿಕ್ಕೆ ಹೋದ್ರೆ, ಅಥವಾ ಯಾರು ಅಭಿವೃದ್ಧಿ ಆಗಿದ್ದಾರೆ ಅವರನ್ನ ನೋಡಿ ನೀವು ಹೊಟ್ಟೆ ಉರಿಸ್ಕೊಂಡ್ರೆ ನಿಮ್ಗೆ 9ನೇ ಮನೆನೇ ಬಾಧ ಸ್ಥಾನವಾಗಿ ಕಾಡುತ್ತೆ, 9ನೇ ಮನೆನೇ ಬಾಧ ರೂಪದಲ್ಲಿ ಕಾಡುತ್ತೆ, ಅದರ ಅಧಿಪತಿ ಬಾಧಕಾಧಿಪತಿಯಾಗಿ ಕಾಡ್ತಾನೆ. ಸೊ ಸಮಸ್ಯೆ ಅಷ್ಟು ಕ್ರಿಯೇಟ್ ಆಗುತ್ತೆ, ಬರ್ಬೇಕಾದಂತ ಕೂಡ ತೊಂದರೆ ಕ್ರಿಯೇಟ್ ಆಗುತ್ತೆ. ಯಾಕಂದ್ರೆ ಬರುವುದು ಫಿಕ್ಸ್ ಇದೆ, ಅದು ನೀವು ಸರ್ಕಸ್ ಮಾಡ್ಬೇಕಂತೇನಿಲ್ಲ, ಅಗತ್ಯನೇ ಇಲ್ಲ. ಅಬಂಡೆನ್ಸ್ ಆಗ್ಬೇಕು, ಅದಾಗಬೇಕು, ಇದಾಗಬೇಕು, ನೀವು ಏನು ಮಾಡ್ಬೇಕಂತ ನಿಮ್ಮ ಕೆಲಸ ಮಾಡ್ಕೊಂಡು ಹೋದ್ರೆ ಆಯ್ತು. ಅದು ಅದಕ್ಕೇನೆ ಅದನ್ನು ಫಿಕ್ಸ್ಡ್ ರಾಶಿ ಅಂತ ಕರೆಯುದು. ಅಲ್ಲಿ ಏನು ಬರ್ಬೇಕು ಅದು ಬರುತ್ತೆ. ಅರ್ಥ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಕೊನೆಯದಾಗಿ ಬಂದ್ಬೇಡ, ದ್ವಿಸ್ವಭಾವದ ರಾಶಿಗಳು ಯಾವುದೆಲ್ಲ? ಮಿಥುನ, ಕನ್ಯಾ, ಧನು, ಮೀನ. ಇದು ದ್ವಿಸ್ವಭಾವದ ರಾಶಿಗಳು. ಈ ರಾಶಿಗಳಿಗೆ ಏಳನೇ ಮನೆ ಅಧಿಪತಿ ಬಾಧಾಧಿಪತಿ ಆಗ್ತಾನೆ. ಸೆವೆಂತ್ ಹೌಸ್ ಬಾಧ ರಾಶಿ ಆಗುತ್ತೆ. ಯಾಕೆ ಹಾಗೆ ನೋಡ್ಕೊಳ್ಳಿ. ಇಲ್ಲೇನಾಗುತ್ತೆ, ಮೂರನೇ ಮನೆ ಮಿಥುನ ರಾಶಿ, ನಿಮ್ಮ ಥಾಟ್ ಪ್ಯಾಟರ್ನ್, ಅದೇನು ಥಾಟ್ಸ್ ಅನ್ನ ತರ್ತೀರಾ, ಅದೇನು ಯೋಚನೆಗಳನ್ನು ರೂಪಿಸ್ತೀರಾ ನಿಮ್ಗೆ ಬೇಕಾದ ಹಾಗೆ, ಅದು ಬಂದು ನಿಮ್ಮ ಮೂರನೇ ಮನೆ. ಅದನ್ನ ಕಾರ್ಯಶೀಲಗೊಳಿಸ್ತೀರಾ, ಅದು ಬಂದು ಆರನೇ ಮನೆ, ಜಾತಕದ ಆರನೇ ಮನೆ ಕನ್ಯಾ ರಾಶಿ. ಅದನ್ನ ಕಾರ್ಯಶೀಲಗೊಳಿಸ್ತೀರಾ ಯಾವುದೇ ಒಂದು ರೂಪದಲ್ಲಿ, ಒಳ್ಳೇದು ಮಾಡ್ತೀರಾ, ಕೆಟ್ಟದ್ದು ಮಾಡ್ತೀರಾ, ಮೋಸ ಮಾಡ್ತೀರಾ, ಪಾರದರ್ಶಕವಾಗಿರ್ತೀರಾ, ಅದು ಬಂದು ಆರನೇ ಮನೆ. ಓಕೆನಾ? ಈಗ ಎಣಿಸ್ಕೊಳ್ಳಿ, ಆರನೇ ಮನೆಯಲ್ಲಿ ಪಾರದರ್ಶಕವಾಗಿ ನೀವಿದ್ದೀರಿ, ಈಗ ಅಲ್ಲಿಂದ ನಿಮ್ಮ ಭಾಗ್ಯ ಕ್ರಿಯೇಟ್ ಆಗುತ್ತೆ, ಅದು ಬಂದು ಒಂಬತ್ತನೇ ಮನೆ. ನೆಕ್ಸ್ಟ್ ದ್ವಿಸ್ವಭಾವ ರಾಶಿ ಕನ್ಯಾ ರಾಶಿ. ಪಾರದರ್ಶಕತೆ ಉಂಟು ನಿಮ್ಮಲ್ಲಿ, ಎಲ್ಲರನ್ನ ಪ್ರೀತಿಸ್ತೀರಿ, ಪಾರದರ್ಶಕವಾಗಿ ಹೋಗ್ತಾ ಇದ್ದೀರಿ, ದೈನಂದಿನ ನಿಮ್ಮ ಒಂದು ದಿನಚರಿ ಅನ್ನೋದು ಬಹಳ ಚೆನ್ನಾಗಿದೆ, ಒಳ್ಳೆ ಸೇವೆ ಕೊಡ್ತಾ ಇದ್ದೀರಿ, ತೋ ಅದರ ಮುಖಾಂತರ ನಿಮ್ಮ ಭಾಗ್ಯ ಕ್ರಿಯೇಟ್ ಆಯ್ತು. ದ್ವಿಸ್ವಭಾವದ ರಾಶಿ ಭಾಗ್ಯ ಕ್ರಿಯೇಟ್ ಆಯ್ತು. ಆ ಭಾಗ್ಯ ಕ್ರಿಯೇಟ್ ಆದ ನಂತರ ಆನಂತರ ಇನ್ನೊಂದು ದ್ವಿಸ್ವಭಾವ ರಾಶಿ ಮೀನ ರಾಶಿ, ಅದು ಮೋಕ್ಷ. ಹಾಗಾದ್ರೆ ಮೋಕ್ಷವನ್ನು ಯಾವ ರೀತಿ ಪಡೀತೀರಂತ ಹೇಳಲಿಕ್ಕೆ ನಿಮಗೆ ದ್ವಿಸ್ವಭಾವದ ರಾಶಿ ಬೇಕಾಗುತ್ತೆ. ಮೋಕ್ಷವನ್ನು ಯಾವ ರೀತಿ ಪಡಿಬಹುದು ನೋಡಿ, ಇಲ್ಲೇನಾಗುತ್ತೆ, ದ್ವಿಸ್ವಭಾವ, ಅದರ ಅರ್ಥ ಏನು? ಫಿಕ್ಸ್ಡ್ ಅಲ್ಲ, ದ್ವಿಸ್ವಭಾವ. ಫಿಕ್ಸ್ಡ್ ರಾಶಿದ ವಿಷಯ ಗೊತ್ತಾಯ್ತು. ದ್ವಿಸ್ವಭಾವದ ರಾಶಿಗಳು ಇದೇನ್ ಮಾಡುತ್ತೆ, ನಿಮ್ಮ ಥಾಟ್ಸ್ ಅನ್ನ ಚೇಂಜ್ ಮಾಡ್ಕೊಳ್ಬೋದು. ಓಕೆನಾ? ಇಲ್ಲಿದೆ, ನಿಮ್ಮ ಥಾಟ್ಸ್ ಅನ್ನು ಚೇಂಜ್ ಮಾಡ್ಕೊಳ್ಬೋದು, ನಿಮ್ಮ ಕೆಲಸವನ್ನು ಚೇಂಜ್ ಮಾಡ್ಕೊಳ್ಬೋದು, ಪಾರದರ್ಶಕ ರೀತಿಯಲ್ಲಿ ಏನುಂಟು ಏನಿಲ್ಲ ಅದು ಬೇಕಾದ ಹಾಗೆ ಮಾಡ್ಕೊಳ್ಬೋದು. ಅದನ್ನ ಮಾಡ್ಕೊಂಡು ನಿಮ್ಮ ಭಾಗ್ಯವನ್ನು ಯಾವ ರೀತಿ ಬೇಕಾದ್ರೂ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಬೋದು, ಮೋಕ್ಷವನ್ನು ಕೂಡ ನೀವು ಪಡಿಬೋದು. ಅದಕ್ಕೆ 3, 6, 9, 12ನೇ ಮನೆ, ಅದಕ್ಕೆ ಬಾಧಸ್ಥಾನ ಯಾವುದು? ನಿಮ್ಮ ಸೆವೆಂತ್ ಹೌಸ್, ಅದರ ಏಳನೇ ಮನೆ. ಅದರ ಏಳನೇ ಮನೆಯೇ ಬಾಧಸ್ಥಾನವಾಗುತ್ತೆ. ಯಾಕೆ ಹಾಗೆ ಏಳನೇ ಮನೆ ಯಾಕೆ ಬಾಧಸ್ಥಾನ? ಅದರ ಅರ್ಥ ಏನು ಅಂದ್ರೆ, ಯಾರ್ದೋ ಮಾತನ್ನ ಕೇಳಿಕೊಂಡು, ಪಾರ್ಟ್ನರ್ ಯಾರ್ದೋ ಮಾತನ್ನ ಕೇಳಿಕೊಂಡು, ಯಾರ್ದೋ ಜೊತೆಗೆ ಇದ್ದುಕೊಂಡು, ಅಥವಾ ಕೆಲವೊಮ್ಮೆ ಅನೈತಿಕ ರೀತಿ ಕೂಡ ಇರ್ಬೋದು, ಆ ರೀತಿಯಾಗಿ ಇದ್ದುಕೊಂಡು ನೀನೇನಾದ್ರೂ ಕೆಲಸ ಮಾಡಿದ್ದಿ, ಅಥವಾ ನೀನು ಮದುವೆ ವಿಚಾರದಲ್ಲಿ ಸಮಸ್ಯೆ ಕ್ರಿಯೇಟ್ ಮಾಡ್ಲಿಕ್ಕೆ ನೋಡಿದ್ದಿ, ತೋ ನಿಮ್ಮ ದ್ವಿಸ್ವಭಾವದ ರಾಶಿಗಳಿಗೆ ಸಂಬಂಧ ತೊಂದರೆ ಕ್ರಿಯೇಟ್ ಆಗುವುದೇ ಅಲ್ಲದೆ ನಿಮ್ಗೆ ಯಾವ ರೀತಿ ಮೋಕ್ಷ ಬೇಕು, ಯಾವ ರೀತಿ ನಿಮ್ಗೆ ಅಬಂಡೆನ್ಸ್ ಬೇಕು, ಮೇ ಬಿ ಬರ್ಲಿಕ್ಕೆ ಬಿಡಲ್ಲ. ಅದಕ್ಕೆ 11ನೇ ಮನೆ ಬಾಧ ಅಂದ್ರೆ ಅಲ್ಲಿ ಗಂಡ ಹೆಂಡತಿ ಅಷ್ಟು ಅನ್ಯೋನ್ಯವಾಗಿರ್ಬೇಕಾಗುತ್ತೆ. ಅಲ್ಲಿ ಯಾವುದೇ ಕಾರಣಕ್ಕೂ ಬೇರೆಯವ್ರಿಗೆ ಪ್ರವೇಶ ಇಲ್ಲ, ಬೇರೆಯವ್ರನ್ನ ಪಾರ್ಟ್ನರ್ ಮಾಡ್ಕೊಳ್ಳೋ ಹಾಗಿಲ್ಲ, ಗಂಡ ಹೆಂಡತಿಗೆ ಮಾತ್ರ ಅಲ್ಲಿ ಅವಕಾಶ, ಬೇರೆ ವ್ಯಕ್ತಿ ಬರ್ಲಿಕ್ಕಿಲ್ಲ, ಬೇರೆ ವ್ಯಕ್ತಿಗೆ ಎಂಟ್ರಿ ಮಾಡ್ಲಿಕ್ಕಿಲ್ಲ, ಅಥವಾ ನೀವು ಅಲ್ಲಿ ಬೇರೆ ವ್ಯಕ್ತಿಯನ್ನು ನೋಡುವ ಹಾಗಿಲ್ಲ.
ಇಲ್ಲಾಂದ್ರೆ ಏನಾಗುತ್ತೆ, ಬಾಧೆ ಸ್ಟಾರ್ಟ್ ಆಯ್ತು ಈಗ. ಸೊ ಬಾಧೆ ಸ್ಟಾರ್ಟ್ ಎಲ್ಲಿಂದ ಆಗುತ್ತೆ? ಕಿಡ್ನಿಗೇನೆ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಬೇಕಾ ಇದು? ಬೇಡ ತಾನೆ. ಅದಕ್ಕೆ 7,000 ಅಷ್ಟು ಚೆನ್ನಾಗಿ ಇಟ್ಕೊಳ್ಬೇಕು. ಆನಂತರ ನಿಮ್ಮ ಥಾಟ್ ಪ್ಯಾಟರ್ನ್, ಆನಂತರ ನಿಮ್ಮ ಕಾರ್ಯಕ್ಷೇತ್ರ, ಕೆಲಸ, ಸೇವೆ, ಆನಂತರ ನಿಮ್ಮ ಭಾಗ್ಯ 9ನೇ ಮನೆ, ಆನಂತರ ಮೋಕ್ಷ ಕ್ರಿಯೇಟ್ ಆಯ್ತು. ಈಗ ಯಾವುದೇ ಸಮಸ್ಯೆ ಇಲ್ಲ. ಅದಕ್ಕೇನೆ ಮೂರನೇ ಮನೆ ಮಿಥುನ್ ರಾಶಿ, ಕನ್ಯಾ ರಾಶಿ, ಧನು ರಾಶಿ, ಮೀನ ರಾಶಿ, ಇವ್ರಿಗೆ 7th ಹೌಸೇ ಬಾಧಸ್ಥಾನವಾಗಿರೋ, ಅದಕ್ಕೆ ಇವ್ರಿಗೆ ಮ್ಯಾರೇಜ್ ಲೈಫಲ್ಲಿ ಪ್ರಾಬ್ಲಮ್ ಇರುವಂಥದ್ದು, ಮ್ಯಾರಿಡ್ ಲೈಫ್ ತೊಂದರೆಗಾಗುವಂಥದ್ದು, ಮ್ಯಾರಿಡ್ ಲೈಫಲ್ಲಿ ಅದೇನೋ ಕಿಚ್ ಕಿಚ್ ಆಗುವಂಥದ್ದು ಇವ್ರಿಗೇನೆ ಜಾಸ್ತಿ, ಬೇರೆಯವ್ರಿಗೆ ಕಡಿಮೆ. ಅರ್ಥ ಆಗುತ್ತಾ ನಿಮ್ಗೆ? ಈಗ ಎಕ್ಸಾಂಪಲ್ ಕೊಡ್ತೇನೆ, ಕೇಳಿಸ್ಕೊಳ್ಬೇಕಾದ್ರೆ. ಮೀನ ಲಗ್ನದ ಜಾತಕ, ಓಕೆನಾ? ಮೀನ ಲಗ್ನದ ಜಾತಕ ನಾನು ಹೇಳ್ತೀನಿ, ನಿಮ್ಮ ಮ್ಯಾರಿಡ್ ಲೈಫ್ ಅಷ್ಟು ಸುಲಭ ಖಂಡಿತ ಅಲ್ಲ. ನಿಮ್ಮ ಮ್ಯಾರಿಡ್ ಲೈಫನ್ನು ನಿಭಾಯಿಸಬೇಕಾದಂಥ ಅನಿವಾರ್ಯತೆ ಉಂಟು ನಿಮ್ಗೆ. ಅಷ್ಟು ಸುಲಭ ನಿಮ್ಮನ್ನು ಅದು ಮುಂದುವರಿಸಲಿಕ್ಕೆ ಬಿಡುವುದಿಲ್ಲ. ಕನ್ಯಾ ಲಗ್ನದ ಜಾತಕ 40ರಿಂದ 49ರಲ್ಲಿ ನಿಮ್ಮ ಮ್ಯಾರಿಡ್ ಲೈಫಲ್ಲಿ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ನಿಮ್ಮ ಪಾರ್ಟ್ನರ್ಗೆ ತೊಂದರೆ ಆಗ್ಬೋದು, ಅಥವಾ ಅವ್ರಿಗೆ ಅನಾರೋಗ್ಯ ಬರ್ಬೋದು. ಬೇಕಾದ್ರೆ ಚೆಕ್ ಮಾಡಿ ನೋಡಿ. ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಬೇರೆ ಬೇರೆ ರೀತಿಯ ಪ್ರೆಡಿಕ್ಷನ್ಸ್ ಇದೆ, ಬೇಕಾಗಿಲ್ಲ. ಬಟ್ ಇಷ್ಟೊಂದು ನೆನ್ಪಿಟ್ಕೊಳ್ಳಿ: ಮಿಥುನ ಲಗ್ನ, ಕನ್ಯಾ ಲಗ್ನ, ಧನುರ್ ಲಗ್ನ, ಮೀನ ಲಗ್ನ, 7th house ಬಾಧರಾಶಿ. ಹಾಗಾದ್ರೆ ನಿಮ್ಮ ಪಾರ್ಟ್ನರ್ಶಿಪ್ ಯಾರಿದ್ದಾರೆ ಅಥವಾ ಪಾರ್ಟ್ನರ್ ಯಾರಿದ್ದಾರೆ ಅವ್ರಿಗೆ ಅವಕಾಶಗಳನ್ನು ಕೊಡಿ, ಅವ್ರ ಜೊತೆಗೆ ಇರ್ಲಿಕ್ಕೆ ಪ್ರಯತ್ನ ಮಾಡಿ, ಅವ್ರಿಗೆ ಸಮಯವನ್ನ ಕೊಡಿ. ಅವ್ರಿಗೆ ಸಮಯ ಕೊಟ್ಟಿಲ್ಲ ಅಂದ್ರೂ ಪ್ರಾಬ್ಲಮ್, ನಿಮ್ಮ ಸಮಯವನ್ನ ಅವ್ರಿಗೆ ಕೊಡೋದು ಬಿಟ್ಟು ಬೇರೆಯವ್ರಿಗೆ ಕೊಟ್ಟರು ಕೂಡ ಪ್ರಾಬ್ಲಮೇ. ಅದಕ್ಕೋಸ್ಕರ ನಿಮ್ಗೆ 7th house ಎಲ್ಲೋ ಒಂದ್ ಕಡೆ ಪಾದಸ್ಥಾನವಾಗಿ ಅದು ಕೆಲಸ ಮಾಡಿದ್ದೆ ಅಂತ ಆದಾಗ ನಿಮ್ಗೆ ಕಿಡ್ನಿ ರಿಲೇಟೆಡ್ ಪ್ರಾಬ್ಲಮ್ ತಪ್ಪಿದ್ದಲ್ಲ. ಸೊ ಇದನ್ನ ಅರ್ಥ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಗೊತ್ತಾಯ್ತು ಅಂತ ಇಟ್ಕೊಳ್ತೀನಪ್ಪ, ಓಕೆನಾ? ಸೊ ಇದು ಬಹಳ ವಿಶೇಷ ರೀತಿಯಲ್ಲಿ ಇವತ್ತಿನ ಪಾಠ. ಅರ್ಥ ಮಾಡ್ಕೊಳ್ಬೇಕು ಇದನ್ನೆಲ್ಲ, ಯಾಕೆ ಹಾಗೆ ಅಲ್ವಾ? ವ್ಯಾಖ್ಯಾನಗಳು ಬೇರೆ ಬೇರೆ ರೀತಿ ಇರ್ಬೋದು. ನಾನೊಂದು ವ್ಯಾಖ್ಯಾನ ಕೊಟ್ಟಿದ್ದೇನೆ. ಈಗ ನೀವು ಒಂದು ಜ್ಯೋತಿಷಿ, ನಿಮ್ಗೊಂದು ಎಕ್ಸ್ಪರ್ಟ್, ನೀವು ಅದರಲ್ಲಿ ಎಕ್ಸ್ಪರ್ಟ್ ಆಗಿದ್ದೀರಾ, ಸೊ ನಿಮ್ದೊಂದು ವ್ಯಾಖ್ಯಾನ ಬೇರೆನೇ ಇರ್ಬೋದು. ಬಟ್ ನಾನು ಪ್ರಾಕ್ಟಿಕಲ್ ಆಗಿ ನೋಡಿದ ವ್ಯಾಖ್ಯಾನ ಈ ರೀತಿಯಾಗಿರುತ್ತೆ. ಅದನ್ನು ನಿಮ್ಮ ಮುಂದೆ ಇಡ್ಲಿಕ್ಕೆ ಪ್ರಯತ್ನ ಮಾಡಿದೆ. ಹಾಗಾದ್ರೆ ಒಂದು ಜಾತಕದಲ್ಲಿ 6 ಮನೆಗಳನ್ನ ನಿಭಾಯಿಸಬೇಕಾಗುತ್ತೆ. ಹೇಗೆ ನಿಭಾಯಿಸಬೇಕು ಅದನ್ನು ಆಲ್ಮೋಸ್ಟ್ ಹೇಳಿಕೊಟ್ಟಿದ್ದೇನೆ. ತುಂಬಾನೇ ಚೆನ್ನಾಗಿರುತ್ತೆ, ಓಕೆನಾ? ಕಾರ್ಯಕ್ರಮನ ಮುಗಿಸುವಂತ ಹೊತ್ತಾಗಿದೆಪ್ಪ. ಯಾರೆಲ್ಲ ನಮ್ಮ ARADHYA ASTRO YouTube channel ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೇನೆ. ಅದರ ಜೊತೆಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ಒಂದಷ್ಟು ಜನರ ಜೊತೆಗೆ ಇದನ್ನು ಹಂಚಿಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಅದರ ಜೊತೆಗೆ ಬಹಳ ವಿಶೇಷ ರೀತಿಯಲ್ಲಿ ಇದುವರೆಗೆ ಮೊದಲಿನಿಂದ ಕೊನೆಯವರೆಗೆ ಸ್ಕಿಪ್ ಮಾಡದೆ ನನ್ನ ಈ ವಿಡಿಯೋವನ್ನ ನೋಡಿದಂತಹ ಮಹಾನ್ ಮಹಾನೀಯರುಗಳಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಿದ್ದೇನೆ. ಎಲ್ಲರಿಗೂ ನಮಸ್ತೆ, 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 ಬಾಯ್.